ನಮ್ಗ ಗಳಿಸ್ತೀವೋ ಇಲ್ಲೋ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಆದ್ರೂ ಮೇನ್ ಹೈವೇ ರೋಡಿಗೆ ಒಂದ್ ಹದಿನಾರು ಗುಂಟೆ ಈ ಬೆಳಿ ಮೇಲೆ ತಗೊಂಡಿವಿ ಅಂತ ಹೇಳಕ್ ಇಷ್ಟಪಡ್ತೀವ್ರಿ.
ಓಕೆ.
ಒಂದ್ ಮೂವತ್ತೈದ್ ತೊಲಿ ಬಂಗಾರ ಮಾಡಿರ್ಬೋದು ಇದ್ರ ಮೇಲಿಂದ ರೀ.
ಹಾಂ ಹಾಂ ಹಾಂ.
ಅದಕ್ಕೆಲ್ಲ ಕಾರಣ ಮನೆಯನವ್ರ ರೀ.
ಹಾಂ, ಅವಳು
ತೆಗ್ದೇ ಇಲ್ರಿ.
ತೆಗದೇ ಇಲ್ರಿ.
ಬ
ಹದಿನೈದು ವರ್ಷ ಆಯ್ತು ಇದನ್ನ ನಾಟಿ ಮಾಡಿಕೇಶಿಂದ.
ಹ್ಮ್ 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 ಹ್ಮ್.
ಹದಿನೈದು ವರ್ಷದಿಂದನೂ ಇನ್ನೂವರೆಗೂ ನಾವ್ ಇದನ್ನ ಬಡ್ಡಿ ಬದಲಾಯಿಸಿಲ್ಲ, ಹಚ್ಚಿಲ್ಲ ರೀ. ಇದ್ರಾಗ ಎತ್ತಿನಲ್ಲೇ ದಗದ ಮಾಡ್ತೀವಿ, ಬೇಕಂದಿದ್ ಬೆಳೆ ಹಾಕೋತೀವಿ, ಮತ್ತ್ ಇದ್ರೊಳಗೆ ಕಾಯಿಪಲ್ಯನು ಬರ್ತೈತ್ರಿ ನಮ್ಗ್ ಬೇಕಂಗೆ.
ಹ್ಮ್ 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 ಹ್ಮ್. ಇದ್ರೊಳಗೆ.
ಇದ್ರೊಳಗೆ ಮ- ಮತ್ತೆ
ಹ್ಮ್ ಹ್ಮ್ ಹ್ಮ್.
ಇದು ಸುಮಾರು ನಲವತ್ತೈದ್ ದಿವ್ಸಕ್ಕಿಂತ ಮೇಲ್ಪಟ್ಟ ಆಗಿದ್ದೈತ್ರಿ.
ಹ್ಮ್ ರೀ.
ಇದು ತಾಮ್ರ ಪಾತ್ರೆ ಒಳಗನ ನಾವ್ ಸ್ಟೋರ್ ಮಾಡ್ಕೊಂಡ್ ಬಿಟ್ಟಿವ್ರಿ. ಇದು ತಾಮ್ರ ಪಾತ್ರೆನ, ತಾಮ್ರ ಪಾತ್ರೆದೊಳಗ ಕನಿಷ್ಠ ಒಂದ್ ಹತ್ತ್ ಲೀಟರ್ ಇರ್ತೈತ್ರಿ ಇದು.
ತಾಮ್ರದ ಪಾತ್ರೆನಾಗ ಹಾಕಿಟ್ಟಿರಿ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಚಂದ ಆಗ್ಯದ್ರಿ.
ಈ ಹತ್ತ್ ಚಂದ ಬಂದೈತ್ರಿ. ನಾವ್ ನಮ್ಮ ಜೀವನದಾಗ ನಾವು ರಗಡ್ ಮೆಣಸಿನ ಪಡ ಒಂದೊಂದ್ ಎಕರೆ ಎರಡ್ ಎರಡ್ ಎಕರೆ ಒಂದ್ ಟೈಮ್ ಬೆಳೆದಿವ್ರಿ.
ಹ್ಮ್ ಹ್ಮ್. ಹಾ ರೀ.
ಹಿಂಗ್ ಮುಟ್ರೋ ಕಂಟ್ರೋಲ್ ಆಗಿದ್ ನಾವ್ ನೋಡೇ ಇಲ್ರಿ.
ಹ್ಮ್ ಹ್ಮ್. ಇದನ್ನು
ಹಿಂಗಾಗಿ
ಫಸ್ಟ್ ಟೈಮ್.
ಮಾರ್ಕೆಟ್.
ರೋಗ ರುಜಿನ ಬರ್ತಾವ್ರಿ, ಒಂದ್ ಸ್ವಲ್ಪ ಬರ್ತೈತಿ ಹೋಗ್ತೈತಿ. ನಮಗೂ ದೇವ್ರ ಕೊಟ್ಟಾಟ ನಮ್ದತ್ತ ಬೆಳ್ಕೊಂಡ್ ಹೊಂಟಿವ್ರಿ, ಬರಾಕತೈತ್ರಿ. ಏನ್ ತೊಂದ್ರೆ ಆಗಿಲ್ಲ ಸರ್.
ಹಾ ಹಾ.
ಅವಾಗ ನಮ್ಗ ನಾಲ್ಕ್ ಗಂಟೆಗೆ ಎದ್ರನ ಮುಂದಿನ ಕೆಲಸ ಆಕೈತಿ ಅನ್ನೋದು ಒಂದ್ ಕಂಡ್ಕೊಂಡಿದ್ವಿ.
ನಮ್ಗ್ ಒಳ್ಳೇದಾಯ್ತು.
ಆ ಕಾರಣಕ್ಕಾಗಿ ಬೆಳಗ್ಗೆ ನಾಲ್ಕ್ ಗಂಟೆಗೆ ಎದ್ದು ದನಕರುಗಳು ಮೇಯಿಸಿ ಅವತ್ರ ಹೆಣ್ಕಾಸ್ ಮಾಡಿ ಅವುಗಳಿಗೆ ನೀರ್ ಕುಡಿಸಿ ಅವುಗಳಿಗೆ ಒಂಬತ್ತು ಗಂಟೆ ತನಕ ನಮ್ದೊಂದ್ ಕಾಯಿ ಕಾಯಿ ಇಟ್ಕೊಂಡ್ ಬಿಟ್ಟಿವಿ ಸರ್ ಅದನ್ನ.
ಹ್ಮ್.
ಒಂಬತ್ತು ಗಂಟೆ.
ರೈತ ಬಾಂಧವರಿಗೆ ನಮಸ್ಕಾರ. ನಾನ್ ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ಒಂದು ವಿಶೇಷವಾದಂತ ವಿಡಿಯೋ ಅಂತಾನೆ ಹೇಳ್ಬೋದು. ಆ ಜಮಖಂಡಿ ತಾಲೂಕಿನಲ್ಲಿದ್ದೇವೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳ್ರಿ ಸರ್.
ನಾನು ನಿಂಗಪ್ಪ ಶಂಕರ್ ದೇಸಾಯಿ, ಆ, ಸಾಕಿನ್ ಹುನ್ನೂರ್, ತಾಲೂಕ್ ಜಮಖಂಡಿ, ಬಾಗಲಕೋಟೆ ಡಿಸ್ಟಿಕ್.
ಹಾ ಸರ್, ನೀವು ವೃತ್ತಿಯಲ್ಲಿ ಏನಿದ್ದೀರಿ ಸರ್?
ನಾನು ಈ ಮುಂಚೆ ಒಂದು ಆರು ವರ್ಷ ಒಕ್ಕಲ್ತನ ಮಾಡಿ ನಂತರದಲ್ಲಿ ನಮ್ಮ ತಂದೆಯವರ ಅಕಾಲಿಕ ಮರಣ ಆದ ನಂತರ ನಾ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಸೇರ್ಕೊಂಡು ನಂತರ ಪ್ರಮೋಷನ್ ಜೊತೆ ಪ್ರಮೋಷನ್ ತಗೊಂಡು ಈಗ ಉಪ ತಹಶೀಲ್ದಾರಾಗಿ ಕಾರ್ಯನಿರ್ವಹಿಸ್ತಿದ್ದು. ಸುಮಾರು ಇಪ್ಪತ್ತು ವರ್ಷ ಸರ್ಕಾರಿ ನೌಕರಿ ಮಾಡ್ತಾ ಇದ್ದೇನೆ.
ಹಾ ಹಾ ಹಾ.
ಅದ್ರ ಜೊತೆಗೆ ಒಕ್ಕಲ್ತನನು ನಾವು ಇವತ್ತಿನವರೆಗೂ ಬಿಟ್ಟು ಕೊಟ್ಟಿಲ್ಲ.
ಅವು ನೀವು ಉಪ ತಹಸೀಲ್ದಾರ್ ಆಗಿ ಅಲ್ಲೇ ಬಿಜಿ ಆಗಿರ್ತೀರಿ ಸರ್ ಕೆಲಸದ ಒತ್ತಡದಲ್ಲಿ.
ಹೌದು ಹೌದು ಹೌದು.
ಆ, ಅದ್ರ ಜೊತೆಗೆ ಕೃಷಿ ಪ್ರೀತಿ ಹೆಂಗ್ ಬಂತ್ ಸರ್ ನಿಮ್ಗ?
ನಮ್ಮ ಮೂಲತಃ ಒಕ್ಕಲ್ತನ ಮನೆತನ ಇರೋದ್ರಿಂದ ಇವ ಯಾವತ್ತು ಬೆಳೆಗಳಲ್ಲಿ ಯಾವ ಬೆಳೆ ಬೆಳೆದ್ರೆ ಏನ್ ಆಕತಿ, ಯಾವ ತರ ಬರ್ತೈತಿ, ಉತ್ಪನ್ನ ಯಾವ ತರ ಬಂದ್ರ ನಮ್ಗೆ ಅನುಕೂಲ ಆಕತಿ ಅನ್ನೋದು ಮೊದಲಿಂದನೂ ನಾವು ಸ್ಟಡಿ ಮಾಡ್ಕೊತ ಬಂದಿದ್ದ ಅಂತ ಒಂದ್ ಪ್ರವೃತ್ತಿ ನಮ್ಮಲ್ಲಿ ಬೆಳ್ಕೊಂಡ್ ಬಂದಿತ್ತ. ಆ ತರ ಆಗಿ ಇದನ್ನ ಒಕ್ಕಲ್ತನ ಬಿಡಾಕ್ ನಮ್ಮಲ್ಲಿ ಮನಸ್ಸಿಲ್ಲ.
ಹಾ ಸರ್.
ಯಾಕಂದ್ರೆ ನಾವು ಬೆಳಗ್ಗೆ ಸಾಕಷ್ಟು ಟೈಮ್ ಇರ್ತೈತಿ ನಮ್ಗ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದ ನಂತರ
ಸರ್, ನಿಮ್ದು ಯಾವ ತರ ದಿನಚರಿ ಅದ ಹೇಳ್ರಿ ಸರ್.
ದಿನಚರಿ ಹೇಳ್ಬೇಕಂದ್ರೆ ನಿಜವಾಗ್ಲೂ ಆ, ಒಂಥರ ನಮ್ಗ್ ದೇವ್ರ ಕೊಟ್ಟ ಭಾಗ್ಯನ ಐತ್ರಿ ನಮಗ. ನೌಕರಿನೂ ಐತಿ, ಈ ಕಡೆ ಒಕ್ಕಲ್ತನ ಮಾಡಾಕ್ ನಮ್ಗ್ ಸಾಕಷ್ಟು ಜಮೀನು ದೇವ್ರ ಕೊಟ್ಟಾನ. ನಮಗ ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋದು ಮೊದ್ಲಿಂದನೂ ರೂಢಿ. ಎಸ್ ಎಸ್ ಎಲ್ ಸಿ ಮುಗಿದ ತಕ್ಷಣ ನಾವ್ ಏನ ಆ ನಾವ್ ಒಕ್ಕಲ್ತನಕ್ಕೆ ಇಳದ ನಂತರ ಆರು ವರ್ಷ ಒಕ್ಕಲ್ತನ ಮಾಡ್ತಾ ಬಂದಿದ್ದು, ನಂತರ ನೌಕರಿ ಹೋಗಿದ್ರಿ ಸರ್.
ಹಾ.
ಅವಾಗ ನಮ್ಗ್ ನಾಲ್ಕು ಗಂಟೆಗೆ ಎದ್ರನ ಮುಂದಿನ ಕೆಲಸ ಆಕೈತಿ ಅನ್ನೋದು ಒಂದ್ ಕಂಡ್ಕೊಂಡಿದ್ವಿ. ಆ ಕಾರಣಕ್ಕಾಗಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ದನಕರುಗಳು ಮೇಯಿಸಿ ಅವತ್ರ ಹೆಣ್ಕಾಸ್ ಮಾಡಿ ಅವುಗಳಿಗೆ ನೀರ್ ಕುಡಿಸಿ ಅವುಗಳಿಗೆ ಒಂಬತ್ತು ಗಂಟೆ ತನಕ ನಮ್ದೊಂದು ಕಾಯಿ ಕಾಯಿ ಇಟ್ಕೊಂಡ್ಬಿಟ್ಟಿವಿ ಸರ್ ಅದನ್ನ.
ಹಾ.
ಒಂಬತ್ತು ಗಂಟೆ ನಂತರ ಆಫೀಸ್ ಡ್ಯೂಟಿ ರೀ.
Office duty.
Office ಡ್ಯೂಟಿಗೆ ಹೋಗ್ಬೇಕಾದ್ರೂ ನಾವು ಒಂದ್ ಸಿಸ್ಟಮ್ನಾಗ ಹೋಗ್ಬೇಕು. ಆದ್ರ ಒಕ್ಕಲ್ತನ ಮನಿತನ ಇರೋದ್ರಿಂದ ನಮ್ಗೆ ಯಾವ ತರ ಸಾಧ್ಯ ಆಕೈತಿ ಆ ತರ ಒಕ್ಕಲ್ತನದಾಗ ಕೆಲಸ ಮುಗಿಸ್ಕೊಂಡ್ ನಮ್ಮ ದಿನಚರಿ ಅಂತ ಊಟ ನಾ ಬೆಳಗ್ಗೆ ಅದ್ ನೇರೆ ಅಂತೀವಿ ನಮ್ ಕಡೆ ರೀ, ನೇರಿ ಮಾಡಿ ಆಮೇಲೆ ಮಧ್ಯಾಹ್ನ ಆಫೀಸ್ಗೆ ಹೋಗಿ ಮಧ್ಯಾಹ್ನದಿಂದ ಮತ್ ಮನೆಗೆ ಬಂದು ಊಟ ಮಾಡ್ಕೊಂಡ್ ಸಾಯಂಕಾಲ ಐದುವರೆಗೆ ಆಫೀಸ್ ಮುಗಿದ ತಕ್ಷಣ ನಾವು ಮತ್ ಒಕ್ಕಲ್ತನಕ ಬಂದು ಜಾಯಿನ್ ಹಾಕಿವ್ರಿ ಇಲ್ಲಿ.
ಹಾಂ ಸರ್. ನಿಮ್ ಕುಟುಂಬದ ಪರಿಚಯ ಮಾಡಿಸ್ರಿ ಹಂಗೆ, ಮತ್ತೆ ಅವ್ರು ಏನ್ ಯಾವ ತರ ನಿಮ್ ಕೃಷಿಲಿ ನಿಮ್ ಜೊತೆ ಸಪೋರ್ಟ್ ಇದ್ದಾರ ಅದು ತಿಳಿಸ್ರಿ ಸರ್.
ಸರ್, ನಮ್ಮಲ್ಲಿ ನಾನು ನನ್ನ ಹೆಂಡತಿ ಹಾಗೂ ಒಬ್ಬ ಮಗ ಮತ್ತು ಒಬ್ಬ ಮಗಳಿದ್ದಾರೆ.
ಹಾಂ ಸರ್.
ಅದರಲ್ಲಿ ನನ್ನ ಮಗ ಸೈನ್ಸ್ ಮುಗಿಸ್ಕೊಂಡು ಈಗ ಒಂದು ವರ್ಷ ಆಯ್ತು ನನ್ನ ಜೊತೆ ಒಕ್ಕಲ್ತನದಲ್ಲಿ ಸೇರ್ಪಡೆಯಾಗಿ ಸಹಾಯ ಮಾಡ್ತಾ ಇದ್ದಾನೆ.
ಅವ್ರಿಗೂ ನೌಕರಿ ಮಾಡ್ಸೋ ಇಚ್ಛೆ ಇಲ್ರಿ?
ಇಲ್ಲ ರೀ, ನೌಕರಿ ಯಾಕಂದ್ರೆ ನಾ ನೌಕರಿ ಮಾಡಿ ನೌಕರಿ ಒಳಗೆ ಏನ್ ಕಷ್ಟ ಸುಖ ಐತೆ ಅನ್ನೋದು ಗೊತ್ತಾಗೈತ್ರಿ.
ಹಾಂ ಸರ್.
ನೌಕರಿ ಬೇಡಪ್ಪ, ಜ ಹೆಚ್ಚು ಕಮ್ಮಿ ಭೂಮಿಯಲ್ಲಿ ದುಡಿದ್ರ ಸುಖ ಜೀವನ ಸುಖದಿಂದ ಇರ್ಬೋದು, ನೀ ಒಕ್ಕಲ್ತನದಾಗ ಇಳಿಯ ಅನ್ನುವಂತ ಉದ್ದೇಶ ಇಟ್ಟು ಅವನು ಒಕ್ಕಲ್ತನಕ್ಕೆ ತೊಗೊಂಬಂದಿವಿ. ನೌಕರಿ ಮಾಡು ಆ ಮಾಡಿಸ್ಬೇಕು, ಅವ್ನು ನೌಕರಿ ಮಾಡಿ ನಮಗ್ ಒಳ್ಳೇದ್ ಮಾಡ್ಲಿ ಅನ್ನುವಂತ ಭಾವನೆ ಎಲ್ಲ, ಒಕ್ಕಲ್ತನದ ದುಡಿದ್ ನಮ್ನ ಸಾಕಪ್ಪ ಅನ್ನುವಂತ ಒಂದು ಆ ಇಚ್ಛಾಶಕ್ತಿ ಇರೋದ್ರಿಂದ ಅವ್ನು ಒಕ್ಕಲ್ತನಕ್ಕೆ ತಗೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ಹೆಂಡತಿ ಅವಳು ನನ್ನ ಜೊತೆ ಯಾವುದೇ ಬೆಳೆ ಬೆಳೆದ್ರು ಮಾಡ್ಕೋತ ಹೋಗ್ತಾಳ. ಇಪ್ಪತ್ತು ವರ್ಷ ಆಯ್ತು ಒಕ್ಕಲ್ತನದಾಗ ಕೆಲಸ ಮಾಡ್ಕೋತ ಬಂದಾಳ್ರಿ.
ಹ್ಮ್ ಹ್ಮ್ ಹ್ಮ್
ಒಬ್ಬಾಕಿ ಮಗಳದಾಳು, ಆಕಿ ಈಗ ಬಿ ಎ ಸೆಕೆಂಡ್ ಸೆಮ್ ಓದಾಕತ್ತಾಳ್ರಿ.
ಹ್ಮ್ ಹ್ಮ್ ಹ್ಮ್
ಆಕಿನೂ ಕಲಿತಾ ಇದ್ದಾಳೆ. ಆಕಿನೂ ಬಂದ್ಲಂದ್ರ ಬೆಳಗ್ಗೆ ಸಾಯಂಕಾಲ ನಮ್ಮ ಇರುವಂತ ಆಕಳುಗಳ ಜೊತೆ ಕೆಲಸ ಕಾರ್ಯಗಳು ಮಾಡ್ಕೋತ ಅವ್ರ ಹೆಂಡಿ ತೆಗೆದು ಅವಕ್ ಮೇವು ಹಾಕೋದು ಕೆಲಸ ಮಾಡ್ತಾಳ್ರಿ.
ಹಾಂ ಸರ್. ಟೋಟಲ್ ಆಗಿ ನಿಮ್ ಹೊಲ ಎಷ್ಟೈತ್ರಿ? ಈ ತೋಟ ಎಷ್ಟ್ ಎಕರೆಯಲ್ಲಿ ಮಾಡಿರಿ?
ಹಾ, ನಮ್ದು ಟೋಟಲ್ ಆಗಿ ಇರೋದು ಏಳು ಎಕರೆ ಮೇಲ್ಪಟ್ಟ ಆಕತ್ರಿ.
ಹ್ಮ್
ನಮ್ ನಾ ನನ್ನ ಕೈಯಲ್ಲಿ ಅಳವಡಿಸ್ಕೊಂಡಿದ್ದು ಕೇವಲ ಒಂದ್ ಎಕರೆ ಇಪ್ಪತ್ತ ಇಪ್ಪತ್ತು ಗುಂಟೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಉಳ್ದಿದ್ ನಮ್ ನಮ್ ಸಹೋದರನ ಕಡೆ ಐತ್ರಿ.
ಹ್ಮ್ ಹ್ಮ್
ಅವ ಅದ್ರ ಉಸಾಬರಿ ಎಲ್ಲಾ ಉಸ್ತುವಾರಿ ಮಾಡೋದಾಗ್ಲಿ ನೀರ್ ಹಾಸೋದು ಅವನ್ ಜವಾಬ್ದಾರಿ.
ಹ್ಮ್
ನಾವ್ ಇದನ್ನ ಏನೈತಿ ದೀಡ್ ಎಕರೆದೊಳಗ ಕಾಯಿಪಲ್ಲೆ, ಹೂವು, ಆಮ್ಯಾಲ ದನ ಕರುಗಳಿಗೆ ಮೇವು ಮಾಡ್ಕೊಂಡ ಅವನ ಉಪಜೀವನ ಮಾಡ್ಕೊಂಡ್ ನಿರ್ವಹಣೆ ಮಾಡ್ಕೊಂಡ್ ಹೋಗ್ತಾ ಇದ್ದೀವ್ರಿ.
ಹಾಂ ನಿರ್ವಹಣೆ ಮಾಡಿ. ಹಾಂ ಸರ್, ನಿಮ್ಮ ತೋಟ ಯಾವ ಥರ ಇದೆ, ಏನೇನು ಹಾಕಿದ್ರೆ ಒಂದೊಂದಾಗೆ ತೋರಿಸ್ತಾ ಹೋಗಿ ಸರ್.
ಹಾ, ಈಗಲೇ ನಮ್ ತೋಟ ನೀವು ನೋಡ್ಬೇಕಾದ್ರ ನಮ್ದು ಇರೋದು ಒಂದ್ ಬಾವಿ ಸರ್. ಇಲ್ಲಿ ಬಾವಿ ನೀರಾವರಿ ಐತಿ.
ಹಾಂ ಸರ್.
ಇದ್ರ ಮ್ಯಾಲ ಹೆಚ್ಚು ಕಮ್ಮಿ ಹನ್ನೆರಡು ಎಕರೆ ತನ ನೀರ್ ಹಾಯಿಸುವ ಕೆಪಾಸಿಟಿ ಐತ್ರಿ.
ಹಾಂ ಹಾಂ ಹಾಂ
ಮತ್ತ ಕೊಳವೆ ಬಾವಿಯಿಂದ ನೀರ್ ಬರ್ತೈತ್ರಿ ಸಾಕಷ್ಟು.
ಬಾವಿಗೆ ಸ್ಟಾಕ್ ಮಾಡ್ತೀರಿ?
ಹಾ, ಬಾವಿ ಸ್ಟಾಕ್ ಮಾಡ್ಕೊಂಡ್ ಸರ ಅದರಿಂದ ನಾವು ಭೂಮಿ ಎಲ್ಲಾ ಕಡೆ ಒಂದ್ ಏಳು ಎಚ್ ಪಿ ಮೋಟರ್ ಇಟ್ಟಿವಿ, ಅದನ್ನ ಎಲ್ಲಾ ಕಡೆ ಸಪ್ಲೈ ಮಾಡ್ತೀವ್ರಿ.
ಹಾಂ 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 ರೀ.
ನಂತರದಾಗ ನಮ್ ಮನಿಗ್ ಬೇಕಾಗುವಂತ ಮಾವಿನ ಗಿಡಗಳು ಅದಾವ್ರಿ ಇದ್ರಾಗ.
ಮಾವಿನ ಗಿಡ ರೀ?
ಮಾವಿನ ಗಿಡ ಒಂದ್ ನಾಲ್ಕ್ ಮಾವಿನ ಗಿಡ ಅದಾವು, ಒಂದ್ ನಾಲ್ಕ್ ಚಿಕ್ಕು ಗಿಡ ರೀ.
ಹಾಂ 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 ಹಾಂ
ನಮ್ ಮನೆಗೆ ಎಷ್ಟ್ ಬೇಕ್ ಅಷ್ಟ್ ಚಿಕ್ಕು ಕಾಯಿ ಆಗ್ತಾವು. ಮತ್ ನಮಗ ಸಾಕಷ್ಟು ಆಗಿದ ನಂತರ ನಮ್ ಮಾರ್ಕೆಟ್ ಸಮೀಪ ಇರೋದ್ರಿಂದ ನಾವು ಪ್ರತಿ ಶುಕ್ರವಾರ ಸಂತಿಗೆ ಮತ್ತು ಗುರುವಾರ ಸಂತಿಗೆ ಜಮಖಂಡಿ ನಾವು ಅಲ್ಲಿ ಹಣ್ಣುಗಳನ್ನು ಮಾರಾಟ ಮಾಡೋದಾಗ್ಲಿ ಸ್ವತಃ ನಮ್ಮ ಮಿಸಸ್ ಕರ್ಕೊಂಡು ಹೋಗಿ ನಮ್ಮ ಮಾರಾಟ ಮಾಡ್ತಾರ್ರಿ ಅವ್ರು.
ಹಾಂ ಸರ್. ಹಾಂ ರೀ.
ಯಾವ್ದು ಭೇದ ಭಾವ ಇಲ್ರಿ ನಮ್ಮಲ್ಲಿ ಅಲ್ಲಿ.
ಹಾಂ ಹಾಂ
ಹಿಂಗಾಗಿ ಸಾ ಬೆಳೆ ಇಲ್ಲಿ ಹೆಚ್ಚು ಕಮ್ಮಿ ನಮ್ಗೆ ಯಾವುದೇ ತೊಂದ್ರೆ ಇಲ್ರಿ ಇಲ್ಲಿ.
ಹಾಂ ಸರ್.
ಮತ್ತ ಉತ್ಪನ್ನ ಚೆನ್ನಾಗ್ ಬರ್ತಾ ಇದೆ ಅನ್ನೋದ್ರಿಂದ ನಮಗೂ ಮಾಡಿದಕ್ಕೆ ಸ್ವಾರ್ಥಕ ಐತ್ರಿ. ಇದ್ರೊಳಗೆ ಏನ್ ನುಕ್ಸಾನ್ ಆಗಿಲ್ರಿ ಯಾವುದೇ ತರ.
ಹೌದು ಹೌದು.
ಹಾ ಸರ್, ಈಗಾಗಲೇ ನಾವು ಇಲ್ಲಿ ಹಣ್ಣಿನ ಜೊತೆ ಕೆಳಗಡೆ ಸ್ವಚ್ಛ ಮಾಡ್ಕೊಂಡು ಪ್ರತಿ ಬ್ಯಾಸಿ ಒಳಗ ಕೋತಂಬರಿ ಮತ್ತು ಮೆಂತಿ ಹಾಕ್ತಿವ್ರಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಕೋತಂಬರಿ ಬೇಸಿಗೆಯಲ್ಲಿ ಸಿಗುದು ಬಾಳ ಅಪರೂಪ ಇರೋದ್ರಿಂದ ನಾವು ಈಗ ಐದ್ ರೂಪಾಯಿಗೆ ಒಂದ್ ಸೂಡ್ ಮಾರ್ತೀವಿ.
ಕಷ್ಟ ರೀ, ಹೌದು ರೀ. ಹಾಂ ರೀ.
ಬ್ಯಾಸಿ ಒಳಗಾದ್ರೆ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿಗೆ ಒಂದ್ ಸೂಡ್ ಹೋಗ್ತೈತಿ. ಈ ತಿ- ಕೆಳಗಡೆ ನಮ್ಮ ಈ ಮಾವಿನ ಗಿಡದ ಬಡ್ಡ್ಯಾಗ ಹಾಕ್ತಿವ್ರಿ. ಈಗ ತೆಗ್ದದಿವ್ರಿ, ಸದ್ಯಕ್ಕೆ ಯಾವುದೂ ಇಲ್ಲ.
ಹಾಂ ಹಾಂ.
ಇದ್ರೊಳಗ ಹಾಕಿದ್ರ ರೀ ಕನಿಷ್ಠ ಅಂದ್ರ ಒಂದ್ ಇಪ್ಪತ್ ಇಪ್ಪತ್ತೈದು ಸೂಡ್ ತನ ಕಾಯಿಪಲ್ಲೆ ಬ ಮೆಂತಿ ಪಲ್ಯ ಬರ್ತೈತ್ರಿ.
ಕಾಯಿ ಪಲ್ಯ, ಮೆಂತ್ಯ ಪಲ್ಯ, ಕೊತ್ತಂಬರಿ ಬರ್ತದೆ.
ನಮ್ ಮನಿಗೆ ಎಷ್ಟ್ ಬೇಕಟ್ ಹಾಕೊಂಡ ನಂತರದಾಗ ನಾವು ಮಾರ್ಕೆಟ್ ಕಳಿಸ್ತೀವ್ರಿ.
ಹಾಂ ಸರ್.
ಯಾಕ ತುಟ್ಟಿ ಇರೋದ್ರಿಂದ ನಮ್ಗ ಅವತ್ತು ಒಂದ್ ಸ್ವಲ್ಪ ದೇವ್ರ ಕೊಟ್ಟ ವರ ಅನ್ಬೇಕ್ರಿ ಅದಕ್ಕ.
ಹಾಂ ಹಾಂ ಹಾಂ. ಹೌದು ಹೌದು ಸರ್.
ಮತ್ತ ಒ- ಒಳ್ಳೆ ಜಾತಿ ಮಾವಿನ ಮರಗಳು ಅದಾವ್ರಿ.
ಹಾಂ ಹಾಂ ಹಾಂ.
ಸಾಕಷ್ಟ್ ಮಾವಿನಕಾಯಿ ಹಾಕಾವ್ರಿ. ಇನ್ನೂ ಹೂ ಬಿಟ್ಟಿಲ್ರಿ, ನಂತರದಾಗ ಹೂ ಬಿಡ್ತೈತ್ರಿ ಹೂ.
ಹಾಂ. ಇದನ್ನು ಮಾರ್ಕೆಟಿಗೆ ಹೋಯ್ತೀರಿ?
ಹಾ ರೀ, ಇವು ಮಾರ್ಕೆಟ್ಕ ಯಾಕಂದ್ರ ರೇಟ್ ಸಾವಯವದ ಟೈಪ್ ಒಂದಿಟ್ಟು ಇವಕ್ಕೇನ್ ನಾವು ರಾಸಾಯನಿಕ ಗೊಬ್ಬರ ಕೊಡಂಗಿಲ್ಲ ಸರ್. ಇವಕ್ಕ ಜೀವಾಮೃತ ಗೋಕೃಪಾಮೃತ ಕೊಡ್ತೀವ್ರಿ.
ಹಾಂ ಹಾಂ ಹಾಂ.
ಒಳ್ಳೆ ಕಾಯಕ ಮಾರ್ಕೆಟ್ದಾಗ ನಮ್ಮ ಮಾತ್ರ ಯಾರು ಇಲ್ಲ ಅನ್ನಂಗಿಲ್ಲ, ಬೇಕಂದ್ರ ಹೇಳಿದ ರೇಟಿಗೆ ತಗೊಂಡ್ ಹೋಗ್ತಾರ್ರಿ ಅವ್ನ್ರಿ. ಮತ್ತೆ ಇಲ್ಲಿ ಈಗಾಗಲೇ ನಾವು ಗೋಕೃಪಾಮೃತ ಮತ್ತು ಇದನ್ನ ತಯಾರು ಮಾಡತ್ತೀವಿ ಸರ.
ಹಾಂ ಹಾಂ.
ಸುಮಾರು ಎರಡ್ ವರ್ಷ ಆತ್ರಿ.
ಹಾಂ ಹಾಂ.
ಇದು ರೆಡಿ ಆಯ್ತಂದ್ರ ಡ್ರಿಪ್ ಮುಖಾಂತರ ಹೂವಿಗೆ ಮತ್ತು ಮಾವಿನ ಗಿಡಗಳಿಗೆ, ಆ ಈಗ ಲಿಲ್ಲಿ ಅಂತ ಹೇಳಿ ವೆರೈಟಿ ಐತಿ, ಅದಕ್ಕೂ ಎಲ್ಲದಕ್ಕೂ ಬಿಡ್ತೀವ್ರಿ ಇದನ್ನ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಒಂದೊಂದ್ ತ- ಒಂದೊಂದ್ ತಾಕಿಗೆ ಒಂದೊಂದ್ ಇಂತಾವು ಡಬ್ಬಿ ಮಾಡಿ ಮಾಡಿ ಅಲ್ಲೇ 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 ಇಟ್ಬಿಟ್ಟಿವ್ರಿ ಇವನ್ನ.
ಹಾಂ ಹಾಂ. ಅಲ್ಲಿದಲ್ಲೇ ಬಿಟ್ಬಿಡೋದ್ರಿ.
ಹಾ, ಅಲ್ಲಿದ ಅಲ್ಲೇ ಎಬ್ಬಿಸಿ ಬಿಡುದ್ರಿ. ಅದಕ್ಕೊಂದ್ ಪೈಪ್ ಹಾಕಿದಂದ್ರ ನೀರಿನ ಜೊತೆನೂ ಹೋಕತಿ, ಡ್ರಿಪ್ಪಿಗೂ ಹೋಕತ್ರಿ.
ಹ್ಞೂ ಹ್ಞೂ.
ಇದು ಲಿಲ್ಲಿ ಅಂತ ಹೇಳಿ ಒಂದು ವೆರೈಟಿ ಹೂವು ಸರ್ ಇದ.
ಹ್ಞೂ ಹ್ಞೂ.
ನಾವು ಸುಮಾರ ಹಚ್ಚಿ ಇದನ್ನ ಹದಿನೈದು ವರ್ಷ ಆಗಿರ್ಬೋದು.
ಇದನ್ನ ಹಚ್ಚಿರಿ?
ಹಾ, ಹದಿನೈದು ವರ್ಷ ಅಂದ್ರ ಎರಡ್ ಸಾವಿರದ ಇಲ್ಲ ಎರಡ್ ಸಾವಿರದ ಒಂಬತ್ತರಲ್ಲಿ ನಾಟಿ ಮಾಡಿದ್ವಿ ಸರ್ ಇದನ್ನ.
ಅಲ್ಲಿಂದ ಇಲ್ಲಿವರೆಗೆ ಬೆಳೆ ಪರಿವರ್ತನೆ ಮಾಡೇನ್ರಿ?
ಇಲ್ಲಿವರೆಗೂ ನಾವು ಇದ್ರೊಳಗೆ ಈ ಬೆಳಿ ಸಾಕಷ್ಟು ಪ್ರಮಾಣದಾಗ ಉತ್ಪನ್ನ ತಗೊಂಡಿವ್ರಿ ಇದ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರ ಪ್ರತಿ ವರ್ಷ ಹೂ ಆಗತೈತ್ರಿ ಇದು.
ಹಾಂ ಸರ್.
ವಾತಾವರಣ ಜೊತೆ ಬೆಳೆಯಂತ ಹೂ ರೀ ಇದು.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ಔಷಧ ಬೇಕಾಗಿಲ್ಲ, ಒಂದ್ ಗೊಬ್ಬರನು ಬೇಕಾಗಿಲ್ಲ. ಕೇವಲ ಸಾ ಇದ್ರದ ತಿಪ್ಪಿ ಗೊಬ್ಬರ ಒಂದ್ ಆದ್ರ ಸಾಕ್ರಿ.
ಹ್ಞೂ ಹ್ಞೂ ಹ್ಞೂ.
ಒಂದ್ ಇದ್ ಇಪ್ಪತ್ ಗುಂಟೆ ಐತ್ರಿ ಇದು.
ಹ್ಞೂ ಹ್ಞೂ.
ಈ ಇಪ್ಪತ್ತು ಗುಂಟೆದೊಳಗ ಹೂ ಮಾರ್ಕೆಟ್ ರೇಟ್ ಇರ್ತೈತಿ, ಆ ರೇಟ್ ಪ್ರಕಾರ ಮಾರ್ಕೆಟ್ ಹೋಗತೈತಿ, ಮಾರಾಟ ಆಗ್ತೈತ್ರಿ.
ಹಾಂ. ಅನ್ ಅಂದಾಜು ಪ್ರತಿ ವರ್ಷ ಎಷ್ಟು ಆದಾಯ ಪಡಿತೀರಿ ಇದರಿಂದ?
ಆ ಪ್ರತಿ ವರ್ಷ ನಾವು ಮೂರ್ ವರ್ಷದ ಕ್ಯಾಲ್ಕುಲೇಷನ್ ಮಾಡಿ ನೋಡಿವ್ರಿ ಎವರೇಜ್.
ಹ್ಞೂ ಹ್ಞೂ.
ಒಂದ್ ವರ್ಷ ಒಂದು ಎಪ್ಪ ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಆಗೈತಿ, ಒಂದ್ ಲಕ್ಷ ಐವತ್ತು ಆಗೈತಿ. ಈಗ ಸದ್ಯಕ್ಕೆ ಒಂದು ಇಪ್ಪತ್ತು ಆಗಾಕತೈತಿ, ಮಾರ್ಕೆಟ್ ರೇಟ್ ಇಲ್ಲ.
ಹ್ಞೂ ಹ್ಞೂ.
ಪ್ರತಿ ವರ್ಷ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಫಿಕ್ಸ್ ಬರ್ತೈತ್ರಿ ಇದು.
ಹದಿನೈದು ವರ್ಷದಿಂದ ಇದನ್ನ ತೆಗ್ದೇ ಇಲ್ರಿ?
ಹಾ, ತೆಗದೇ ಇಲ್ರಿ. ಹದಿನೈದು ವರ್ಷ ಆಯ್ತು ಇದನ್ನ ನಾಟಿ ಮಾಡಿಕೇಶಿಂದ.
ಹ್ಞೂ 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 ಹ್ಞೂ.
ಹದಿನೈದು ವರ್ಷದಿಂದನು ಇನ್ನೂವರೆಗೂ ನಾವ್ ಇದನ್ನ ಬಡ್ಡಿ ಬದಲಾಯಿಸಿಲ್ಲ, ಹಚ್ಚಿಲ್ಲ ರೀ. ಇದ್ರಾಗ ಎತ್ತಿನಲ್ಲೇ ದಗದ ಮಾಡ್ತೀವಿ, ಬೇಕಂದಿದ್ ಬೆಳೆ ಹಾಕೋತೀವಿ.
ಹ್ಞೂ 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 ಹ್ಞೂ.
ಮತ್ತ್ ಇದ್ರೊಳಗೆ ಕಾಯಿಪಲ್ಯನು ಬರ್ತೈತ್ರಿ ನಮ್ಗ್ ಬೇಕಾಗಿದ್ದು.
ಇದ್ರೊಳಗೆ ಮ- ಮತ್ತೆ ತರಕಾರಿನ ಹಾಕ್ತೀರಿ?
ಹಾ, ತರಕಾರಿ, ಮೆಣಸಿನ ಗಿಡ, ಬ ಬಟ ಇವು ಬೆಂಡೆಕಾಯಿ, ಚವಳೆ, ಇಂತಾವು ಒಂದ್ ಮೂರ್ ವೆರೈಟಿ ಬರ್ತಾವ.
ಹ್ಞೂ ಹ್ಞೂ.
ಒಂದ್ ಚೆಂಡು ಹೂನು ಸಹಿತ ತೆಗ್ದಿವ್ರಿ ಸರ್ ಇದ್ರಲ್ಲಿ.
ಹ್ಞೂ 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 ಹ್ಞೂ.
ಅದು ರೇಟ್ ಚಲೋ ಸಿಕ್ಕಿತ್ತು. ಒಂದ್ ನೂರ ಇಪ್ಪತ್ತು ರೂಪಾಯಿ ಅಲ್ಲ, ನೂರ ಇಪ್ಪತ್ತು ರೂಪಾಯಿ ಕೆಜಿ ಅಂತೆ ಮಾರಾಟ ಆಗೈತ್ರಿ ಅದು ಮಾರ್ಕೆಟ್.
ಹ್ಞೂ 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 ಹ್ಞೂ.
ಈ ತರ ನಾವು ಬೆಳೆ ಬರ್ತಾವ್ರಿ.
ಇದಕ್ಕೇನು ನೀರಿಂದ ನಿರ್ವಹಣೆ ಯಾವ ತರ ಐತ್ರಿ?
ನೀರಿನ ನಿರ್ವಹಣೆ ಹೈ ನೀರ್ ಐತಿ ಸರ್ ಇದಕ್ಕೆ.
ಹ್ಮ್ ಹ್ಮ್.
ಹೈ ನೀರ್ ಅಂದ್ರ ಮೋಟರ್ಲಿಂದ ಚಾಲೂ ಮಾಡಿ ಸೀದಾ ಬೈಗಟ್ಟಿ ತಿರುತಿ. ಇದಕ್ಕೇನ್ ಡ್ರಿಪ್ ಇಲ್ಲ, ಮೊದಲು ಡ್ರಿಪ್ ಇತ್ತ, ಅದೇನೋ ಒಂದ್ ಕಾರಣಾಂತರದಿಂದ ನಮಗೂ ಒಳ್ಳೆ ಅಳವಡ್ಸಕ್ ಆಗಿಲ್ರಿ.
ಹಾಂ. ಹ್ಮ್ ಹ್ಮ್.
ಆ ಹೊಯ್ ನೀರ್ ಬಿಡ್ತೀವಿ, ಆದ್ರೆ ನೀರ್ ಬಿಟ್ರೆ ಏನೂ ಇಲ್ಲ. ತಿಪ್ಪಿ ಗೊಬ್ಬರ ನೀರು ಎರಡರೆ.
ಹ್ಮ್ ಹ್ಮ್.
ಇದಕ್ಕಂತೂ ಯಾವ್ದೇ ಸರ್ಕಾರಿ ಗೊಬ್ಬರ ಇಲ್ಲ, ಇವ್ ಕೇಳೋದೇ ಇಲ್ಲ ನಾವು. ಹಾಕಿರು ವೇಸ್ಟ್ ಆಕತ್ರಿ, ಇದಕ್ಕ ಹಾಕೋದೇ ಇಲ್ರಿ ನಾವು.
ಹ್ಮ್ ಹ್ಮ್. ಓಕೆ.
ಒಳ್ಳೆ ಬೆಳೆ ಬಂದೈತ್ರಿ ಮಾತ್ರ ನಮ್ಗೆ. ಇಲ್ಲಿ ತನ ನೋಡಿದ್ರೆ ಇದ್ರ ಮೇಲಿಂದ ಮೇನ್ ಹೈವೇ ರೋಡಿಗೆ ಒಂದ್ ಹದಿನಾರು ಗುಂಟೆ ಜಮೀನ್ ತಗೊಂಡಿವ್ರಿ.
ಇದ್ರ ಮೇಲೆ.
ಹಾ, ಒಂದ್ ನಮ್ಗ ಗಳಸ್ತೀವೋ ಇಲ್ಲೋ ಅನ್ನೋದು ಗೊತ್ತಿದ್ದಿದ್ದಿಲ್ಲ, ಆದ್ರೂ ಮೇನ್ ಹೈವೇ ರೋಡಿಗೆ ಒಂದ್ ಹದಿನಾರು ಗುಂಟೆ ಈ ಬೆಳಿ ಮೇಲೆ ತಗೊಂಡಿವಿ ಅಂತ ಹೇಳಕ್ ಇಷ್ಟ ಪಡ್ತೀವ್ರಿ.
ಓಕೆ.
ಒಂದ್ ಮೂವತ್ತೈದ್ ತೊಲಿ ಬಂಗಾರ ಮಾಡಿರ್ಬೋದು ಇದ್ರ ಮೇಲಿಂದ ರೀ.
ಹಾಂ ಹಾಂ ಹಾಂ.
ಅದಕ್ಕೆಲ್ಲ ಕಾರಣ ನಮ್ಮ ಮನೆಯವ್ರ ರೀ.
ಹಾಂ.
ಅವಳು ಹೆಚ್ಚಿಗೆ ಕೆಲಸ ಮಾಡ್ತಾಳೆ, ನಾವೇನ್ ಮಾಡಿ ರೆಡಿ ಮಾಡಿ ಇಟ್ಟು ಹೋಗ್ತೀವಿ ಅಷ್ಟೇ ರೀ. ಅದನ್ನ ಪ್ರತಿ ರೂಪಕ್ ತರವ್ರ ಅವ್ರೇ ರೀ, ಮಗ ಅವಳು.
ಹಾಂ.
ಇದು ಹತ್ತು ಗುಂಟೆ ಸೇವಂತಿಗೆ ಬೆಳೆ ಐತಿ ಸರ್ ಇದು.
ಹಾಂ ಸರ್.
ಆ ಸುಮಾರ ಇದನ್ನ ಹಚ್ಚಿ ಎರಡ್ ವರ್ಷ ಮುಗೀತ್ರಿ ಇದು.
ಹ್ಮ್ ಹ್ಮ್.
ಎರಡು ವರ್ಷದಿಂದ ಸತತ ಈ ತರ ಹೂ ಬರ್ತಾ ಇದೆ ರೀ ಇದ್ರಲ್ಲಿ.
ಎರಡು ವರ್ಷದಿಂದ ಕಂಟಿನ್ಯೂ ಆದ್ರಿ?
ಈ ಎರಡು ವರ್ಷದಿಂದ ಯಾವ ಕಂಟಿನ್ಯೂ ಹೋದವ್ರಿ. ಪ್ರತಿ ಹತ್ತು ಗುಂಟೆ ಐತ್ರಿ, ಪ್ರತಿ ಆ, ವಾರಕ್ಕೊಮ್ಮೆ ಹರಿತೀವ್ರಿ ಇವನ್ನ.
ಹ್ಮ್ ಹ್ಮ್.
ವಾರಕ್ಕೊಮ್ಮೆ ಹರಿದ್ರು ಹತ್ತರಿಂದ ಹನ್ನೆರಡು ಕೆಜಿ ಬರ್ತೈತ್ರಿ ಅದು ಪ್ರತಿ ವಾರಕ್ಕೆ.
ಪ್ರತಿ ವಾರಕ್ಕೆ? ಹ್ಮ್ ಹ್ಮ್.
ಇಲ್ಲೇ ನಮ್ ಜಮಖಂಡಿ ಮತ್ತು ಹುನ್ನೂರ್ ಮಾರ್ಕೆಟ್ ಐತ್ರಿ, ಕಾಯಿಪಲ್ಯ ರೀ.
ಹಾಂ ರೀ.
ಅಲ್ಲೇ ಕೂತ್ ಮಾರಿದ್ರ ಜಾಸ್ತಿ ರೇಟ್ ಸಿಗ್ತೈತ್ರಿ.
ಹಾಂ ರೀ.
ಸೌದಾ ಕಳ್ಸಿದ್ರ ಅಷ್ಟೇ ಎಂಬತ್ ರೂಪಾಯಿ ಕೆಜಿ ಅಥವಾ ತೊಂಬತ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ರ ನಾವು ಕೂತ್ ಮಾರೋದ್ರಿಂದ ನಮ್ಮ ಮನೆಯವರು ಆ ಐವತ್ ರೂಪಾಯಿ ಪಾವ್ ಕೆಜಿ ಅಂತ ಹಿಡಿದು ಕೆಜಿಗೆ ಎರಡ್ ನೂರ್ ರೂಪಾಯಿ ರೇಟ್ ಸಿಗಾಕತೈತ್ರಿ.
ಹಾಂ ರೀ. ಹ್ಮ್ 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 ಹ್ಮ್.
ಒಂದೊಂದ್ ಸಾರಿ ನೂರ್ ರೂಪಾಯಿ ಎರಡ್ ನೂರ್ ತನಾನು ಕಿಮ್ಮತ್ ಸಿಗ್ತೈತಿ. ನಮ್ಗೆ ಒಳ್ಳೆ ಧಾರಣೆ ಬಂದೈತ್ರಿ ಅದು.
ಹ್ಮ್.
ಯಾಕಂದ್ರೆ ಈಗೆಲ್ಲ ಮಾರ್ಕೆಟ್ದಾಗ ನೋಡಿದ್ರ ಎಲ್ಲಾ ಕಡೆ ಬೆಳೆ ಕಿತ್ ಕಿತ್ ಒಗದ್ ಬಿಟ್ರಿ ಈಗ ಬೇರೆ ಜಿಲ್ಲಾದಾಗ್ರಿ.
ಹೌದ್ರಿ.
ನಾವ್ ಕೂತ್ ಮಾರೋದ್ರಿಂದ ನಮಗ್ ಜಾಸ್ತಿ ಲಾಭ ಸಿಗ್ತೈತಿ ಸರ್ ಇದ್ರಾಗ.
ಹೌದು ಹೌದು.
ಯಾಕೆಂದ್ರ ಐವತ್ ರೂಪಾಯಿ ಪಾವ್ ಕೆಜಿ ಮಾರ್ತೀವ್ರಿ ನಾವ್ ಇಲ್ಲಿ, ಒಂದ್ ಕೆಜಿಗೆ ಎರಡ್ ನೂರ್ ರೂಪಾಯಿ ಸಿಗ್ತೈತ್ರಿ.
ಹಾಂ ಸರ್. ಎರಡು ನೂರು ರೂಪಾಯಿ ಆಯ್ತು.
ಯಾಕಂದ್ರ ರೈತರಿಗೂ ತಗೊಳವ್ರಿಗೆ ಐವತ್ ಪಾವ್ ಕೆಜಿ ಅನ್ನೋ ಸರಳ ಆಗಿಬಿಡ್ತೈತ್ರಿ. ಕೆಜಿ ಕೊಡಾಕ್ ಹೋದ್ರ ಅವ್ರಿಗೂ ವೇಸ್ಟ್ ಹಾಕೋರ್, ತಗೊಳಂಗಿಲ್ರಿ ಅವ್ರು.
ಹ್ಞೂ ರೀ ಹ್ಞೂ ರೀ.
ನಮ್ಗ್ ಐವತ್ ರೂಪಾಯಿ ಮಾರುದ್ರ ನಮಗ್ ಲಾಭ ಐತ್ರಿ ಪಾವ್ ಕೆಜಿಗೆ ರೀ.
ಹಾಂ.
ಹಿಂಗಾಗಿ ಎರಡ್ ನೂರ್ ರೂಪಾಯಿ ಬೀಳ್ತೈತಿ.
ಇದಕ್ಕೆ ಯಾ ಏನೇನು ಕೊಡ್ತೀರಿ ಸರ್?
ಇದಕ್ಕೆ ಏನು ಇಲ್ಲ ಸರ್. ಇದನ್ನ ನೀವು ಇದ್ರೊಳಗ್ ನಾವು ಇದಕ್ಕೆ ಈಗಾಗಲೇ ಗೋಕೃಪಾಮೃತ ಮತ್ತು ಆ ಘನಜೀವಾಮೃತ ತಯಾರು ಮಾಡಿಬಿಟ್ಟಿವ್ರಿ.
ಹ್ಞೂ ಹ್ಞೂ.
ಇದಕ್ ಪ್ರೇರಣೆ ಅಂದ್ರ ಶಿವಾನಂದ ಜ್ಯೋತಿಯಪ್ಪನವರ ಮತ್ತು ನಮ್ಮ ಪವನ ಆ, ಕುಲಕರ್ಣಿ ಅಂತ ಹೇಳಿದಾರ್ರಿ, ಎಲ್ಲೇ ಕಲ್ಲೋಳಿ ಒಳಗ್ರಿ.
ಹ್ಞೂ ಹ್ಞೂ ಹ್ಞೂ. ಹಾಂ ರೀ.
ಅವರಿಂದ ಇದನ್ನ ಹಾಕಿಸಿಂದ ಇದು ಎರಡು ವರ್ಷ ಆತ್ ಹೆಚ್ಚು ಕಮ್ಮಿ ನಾವು ಸಾವಯವದ ಮೇಲೆ ಇದನ್ನ ಇಟ್ಟಿವ್ರಿ.
ಹ್ಞೂ ಹ್ಞೂ.
ಸಾವಯವ ಅನ್ನೋದೇನ್ ನಾವು ಔಷಧ ಹೊಡೆದ್ರ ಸುಮ್ನ ವೇಸ್ಟ್, ಎಟ್ ಬಂದಟ್ ಬರ್ಲಿ ಅಂತ ಮಾಡಿದ್ಕ ನಮ್ ದೇವ್ರ ಒಳ್ಳೇದ್ ಮಾಡ್ಯಾನ ಸರ್ ಇದ್ರಾಗ.
ಓಕೆ ಸರ್.
ಘನ ಜೀವಾಮೃತ ಕೊಡ್ತೀವ್ರಿ. ಆಮೇಲೆ ಸ್ಪ್ರೇ ಮಾಡೋದಾದ್ರ ಗೋಕೃಪಾಮೃತ ಕಾಡ್ ಸಿದ್ದೇಶ್ವರಪ್ಪ ಅವ್ರು ತಂದು ಕೊಟ್ಟಿದ್ದಿ ನಮ್ ಇಡೀ ನಮ್ ಕರ್ನಾಟಕ ತುಂಬಾ ಎಲ್ಲಾ ಕಡೆ ಆಗ್ಬಿಟ್ಟೈತ್ರಿ ಈಗ.
ಹೌದು ಸರ್.
ಅದನ್ನ ನಾವ್ ಹೆಚ್ಚು ಉಪಯೋಗ ಮಾಡ್ತೀವ್ರಿ.
ಹೌದು.
ಹೀಗಾಗಿ ರೋಗ ರುಜಿನಿ ಬರ್ತಾವ್ರಿ, ಒಂದ್ ಸ್ವಲ್ಪ ಬರ್ತೈತಿ ಹೋಗ್ತೈತಿ. ನಮಗೂ ದೇವ್ರ ಕೊಟ್ಟಾಟ ನಮ್ದತ್ತ ಬೆಳ್ಕೊಂಡ್ ಹೊಂಟಿವ್ರಿ, ಬರಾಕತೈತ್ರಿ, ಏನ್ ತೊಂದ್ರೆ ಆಗಿಲ್ಲ ಸರ್.
ಹಾಂ ಹಾಂ.
ನಮ್ಗ್ ಒಳ್ಳೇದೈತ್ರಿ. ಇದ್ರಾಗ ಕಾಯಿಪಲ್ಯನೂ ಹಾಕ್ತಿವ್ರಿ, ಬೇಕಂದಾಗ ಇನ್ ಮತ್ತ್ ದನಕ್ ಮೇವು ಹಾಕ್ತಿವ್ರಿ ನಡು ಸಾಲ್ನ್ಯಾಗ.
ಇದ್ರೊಳಗೆ ರೀ?
ಹಾ, ಇದ್ರೊಳಗ್ ಮೇವು ಹಾಕ್ತಿವ್ರಿ.
ಹ್ಮ್ ಹ್ಮ್
ನಮ್ಗ ಒಂದ್ ಹತ್ತ್ ಹದಿನೈದ್ ದಿವ್ಸ ಸಾಕಾಗುವಷ್ಟು ಮೇವು ಬಂದ್ ಬಿಡ್ತೈತ್ರಿ ಒಂದ್ ನಾಲ್ಕ್ ದನಕ್ಕ. ಈ ಒಂದ್ ಎರಡ್ ಆಕಳುಗಳು ಅದಾವ್ರಿ, ಹಿಂಗಾಗಿ ಒಳ್ಳೇದಾಗೈತಿ.
ಹ್ಮ್ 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 ಸರ್, ಹಿಂದ್ಗಡೆ ಏನಿದೆ ಸರ್ ಈ ಪ್ಲಾಟ್ ಹಿಂದ್ಗಡೆ?
ಹಿಂದ್ಗಡೆ ಸೊಗಾನಿ ಗಿಡ ಹಚ್ಚಿವಿ ಸರ್.
ಎಷ್ಟು ಗಿಡ ಅವ ಸರ್?
ಒಂದ್ ನಾನ್ನೂರ್ ಗಿಡಗಳು ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ನಾನ್ನೂರ್ ಗಿಡಗಳು ಅದಾವ್ರಿ. ಹಚ್ಚಿ ಒಂದ್ ಹದಿನೈದು ವರ್ಷ ಮೇಲ್ಪಟ್ಟ ಆಗೈತ್ರಿ.
ಹ್ಮ್ ಹ್ಮ್ ಇನ್ನೂ ಎಷ್ಟು ದಿನ ಬೇಕು ಸರ್ ಕಟಾವ್ ಬರ?
ಇನ್ನೊಂದ್ ನಾ ಐದ್ ವರ್ಷ ಬಿಟ್ಟು ಕಟಾವ್ ಮಾಡ್ಬೇಕಂತೇಳಿ ಉದ್ದೇಶ ಐತಿ ಸರ್.
ಹ್ಮ್ ಅದಕ್ಕೇನು ಏನ್ ನಿರ್ವಹಣೆ ಏನ್ ಯಾವ ಥರ?
ಏನಿಲ್ಲ ಸರ್, ಅದಕ್ಕೆ ಹೆಚ್ಚು ಕಮ್ಮಿ ತಿಪ್ಪಿ ಗೊಬ್ಬರ ಬಿಟ್ರೆ ಏನಿಲ್ಲ, ಬರೇ ನೀರ್ ಹೋಯಿಸ್ತೀವ್ರಿ ಅದಕ್ಕೆ.
ಹ್ಮ್ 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 ಹ್ಮ್
ನೀರ್ ಬಿಟ್ರೆ ಏನ್ ಮಾಡಲ್ರಿ. ನಾವು ಅದನ್ನೇನ್ ವಾಣಿಜ್ಯ ಅಂತೇಳಿ ಬೆಳೆದಿಲ್ಲ, ನಮ್ಮ ಅನುಕೂಲಕ್ಕೆ ಏನೋ ಒಂದ್ ಉತ್ಪನ್ನ ಬರ್ಬೋದ್ಲ ಅನ್ನೋ ಉದ್ದೇಶ ಇಟ್ಟು ಹಚ್ಚಿದ್ರಿ.
ಹ್ಮ್ ಹ್ಮ್ ಓಕೆ.
ಬೆಳವಣಿಗೆ ಆಗ್ಯಾವ ಸ್ವಲ್ಪ ಮಟ್ಟಿಗೆ. ನಾವು ಮೂರ್ ಡ್ರಮ್ ಇಟ್ಟಿವ್ರಿ ಸರ್ ಈಗ.
ಹ್ಮ್ ಹ್ಮ್
ಯಾಕಂದ್ರ ಆ ತಾಕಿಗೆ ಹೋಗೋ ಸಲುವಾಗಿ ಇಲ್ಲಿಗೆ ಒಂದ್ ಡ್ರಮ್ ಬಿಟ್ಟಿವಿ, ಅಲ್ಲಿ ಅಲ್ಲೇ ಹೋಗ್ತೈತ್ರಿ.
ಹ್ಮ್ ರೀ.
ಇದು ಸುಗಂಧಿ ಮತ್ತು ಚ ಮೆಣಸಿನ ಗಿಡದ ಸಲುವಾಗಿ ಇಲ್ಲಿ ಒಂದ್ ರೆಡಿ ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್
ಇದು ಸುಗಂಧಿ ಮತ್ತು ಚ ಮೆಣಸಿನ ಗಿಡಕ್ಕಾಗಿ ಸೆಪರೇಟ್ ಮಾಡ್ಕೊಂಡಿವಿ. ಹೆಚ್ಚಾದ ನೀರ್ನ ಏನೈತಿ ಗೋಕೃಪಾಮೃತ ಈ ತಿಪ್ಪಿ ನಮ್ದೊಂದ್ ತಿಪ್ಪಿ ತಯಾರು ಮಾಡೀವ್ರಿ ಇಲ್ಲಿ.
ಹ್ಮ್ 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 ಹ್ಮ್
ಆ ತಿಪ್ಪಿಗೂ ಇದನ್ನ ಬಳಕೆ ಮಾಡ್ತೀವ್ರಿ.
ಹ್ಮ್ ಹ್ಮ್ ತಿಪ್ಪಿ ಬ- ಗಿಡ ಗಿಡಗಳಿಗೆ ಬಿಟ್ಟು ಉಳ್ದದ್ದು ತಿಪ್ಪಿಗೆ ಹಾಕಂತೀರಿ.
ಗಿಡಗಳು ಹಾ ಉಳ್ದಿದ್ದೆಲ್ಲ ತಿಪ್ಪಿಗೆ ಬಿಡ್ತೀವಿ ಸರ್. ಅದನ್ನ ತಿಪ್ಪಿಗೆ ಬಿಡೋದ್ರಿಂದ ನಮ್ಗೆ ಒಳ್ಳೆ ಇಳುವರಿ ಸಿಗ್ತೈತೆ ಅನ್ನೋದು ಒಂದು ಗೊತ್ತಾಗ್ಬಿಟ್ಟೈತ್ರಿ.
ಹ್ಮ್ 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 ಹ್ಮ್
ಇದನ್ನ ಏನೈತಿ ತ- ನಮ್ಮ ರಂಗು ಕಸ್ತೂರಿ ಅವರು ಯೂಟ್ಯೂಬ್ ನೋಡಿ ಕೇಸಿನ ಪ್ರೇರಣೆ ಆಗಿ ಆ ಗಾಂಧಿ ಎಣ್ಣೆ ಮತ್ತು ನಮ್ಮ ಆಕಳ ಗೋಮೂತ್ರ ಮತ್ತು ಬೆಲ್ಲ ಮಿಕ್ಸ್ ಮಾಡಿ ಕೇಸಿಂದ ರೆಡಿ ಮಾಡ್ಕೊಂಡಿವಿ ಸರ್ ಇದನ್ನ.
ಹ್ಮ್ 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 ಹ್ಮ್
ಇದರಿಂದ ನಮಗ್ ಒಂದ್ ಕಂಡ್ಕೊಂಡಿದ್ ಇಷ್ಟೇ, ನಾವೇನ್ ಮೊದ್ಲಿಂದು ಮಾಡಿಲ್ರಿ ಇದನ್ನ.
ಹಾಂ ರೀ.
ಇದ ಫಸ್ಟ್ ಟೈಮ್ ಮಾಡಿದ್ರಿ. ಎರಡ್ ಸರ ನಮ್ ಲಿಲ್ಲಿ ಇದಕ್ಕ ಯಾವ್ದು ಸುಗಂಧರಾಜ್ ಬೆಳೆಗೆ ಹಾಕಿದ್ವಿ.
ಹ್ಮ್ ಹ್ಮ್
ನಮ್ದು ನೀರ್ ಅರ್ಧ ಗಂಟೆ ನಿಂದ್ರು ನೀರ ಇದನ್ನ ಹಾಕೋದ್ರಿಂದ ತುಂಬ್ಕೊಂಡ್ ನಿಂದಿರ್ತಿತ್ತ, ಅದು ಇಂಗ್ತಾ ಇದ್ದಿದ್ದಿಲ್ರಿ.
ಹ್ಮ್ ರೀ. ಹ್ಮ್ ಹ್ಮ್ ಹ್ಮ್
ಈಗ ಬರೇ ಒಂದ್ ಹದಿನೈದ್ ನಿಮಿಷನೊಳಗ ಅದು ಭೂಮಿ ಒಳಗ ಸಡ್ಲಿಕ್ಕೆ ಹುಟ್ಟೈತಿ ಅಂತ ಕಾಣಿಸ್ತೈತ್ರಿ. ನೀರೆಲ್ಲಾ ತುಂಬ ಪೂರ್ಣ ಖಾಲಿ ಆಗ್ಬಿಡ್ತೈತ್ರಿ.
ಹ್ಮ್ ಹ್ಮ್
ಅಂದ್ರ ಇಂಕೊಂಡ್ ಬಿಡ್ತೈತ್ರಿ, ಭೂಮಿ ಎಲ್ಲಾ ಜಕ್ಕೋತೈತ್ರಿ ಈಗ.
ಓಹೋ, ಇದು ರಿಸಲ್ಟ್ ಸಿಕ್ಕದ್ರಿ ನಿಮ್ಗೆ?
ಹೀಗಾಗಿ ಇದ್ರದ್ ಮಹತ್ವ ಹಾ ಇದ್ರ ಮಹತ್ವ ಗೊತ್ತಾಗ್ಬಿಟ್ಟೈತಿ ಸರ್ ಈಗ.
ಹ್ಮ್ ಹ್ಮ್ ಹ್ಮ್
ಇದು ಒಳ್ಳೇದ ಅನ್ಸಾತೈತ್ರಿ, ಮಾಡ್ಬೇಕ್ ಇನ್ನೂ ಹೆಚ್ಚುವರಿ ಅಂತ ನಮಗೂ ಒಂದ್ ಆಸೆ ಐತ್ರಿ.
ಹ್ಮ್ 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 ಈಗ ರೆಡಿ ಮಾಡಿ ಇಟ್ಟಿರಿ.
ಮಾಡೀವ್ ಸರ್, ಈಗ ರೆಡಿ ಐತ್ರಿ ಈಗ.
ಹ್ಮ್ ಹ್ಮ್
ಇನ್ ಇದಕ್ ನೀರ್ ಬಿಡಾಗ ಕೊಟ್ ಬಿಡ್ತೀವ್ರಿ ಸರ್.
ಹ್ಮ್ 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 ಹಾಂ ರೀ ಸರ್.
ಈ ಸದ್ಯ ಈಗ ಲಿಲ್ಲಿಗ್ ಬಿಡ್ತೀವ್ರಿ ಇದನ್ನ. ಒಳ್ಳೇದಾಗೈತ್ರಿ ಇದು. ಇದು ನಿಮ್ಮ ಪ್ರೇರಣೆ ಅನ್ಬೇಕು ನಾವ್ ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನಾವು ನೋಡ್ತಿದ್ವಿ ಬರೇ ನಮ್ ಡ್ಯೂಟಿ ಡ್ಯೂಟಿ ಒಳಗ ನಿಮ್ಮ ಇವ್ ಚಲನ್ದಾಗ ನೋಡ್ಕೋತ ಬರೋದು ನಮಗೂ ಒಂಥರ ಖುಷಿ ಆಗಾಕತೈತ್ರಿ. ಇನ್ನೂ ಅಟ್ ಹೆಚ್ಚುವರಿ ಒಕ್ಕಲ್ತನದಾಗ ನಾವ್ ಇಳಿಬೇಕಲ್ಲ ಬೆಳಿಬೇಕಲ್ಲ ಅನ್ನುವಂತ ಆಸೆ ಬಂದೈತಿ ನೋಡ್ರಿ ಇದ್ರಲ್ಲಿ.
ಮಾಡ್ರಿ ಮಾಡ್ರಿ ಸರ್, ಒಳ್ಳೇದು.
<laughs> ಇದು ಸರ್ ಈಗ ನಾವು ಮನಿಗ್ ಬೇಕಾಗಂತ ಕಾಯಿಪಲ್ಲಿ ತಯಾರ್ ಮಾಡ್ಕೊಳಕ್ ಸಣ್ಣ ಸಣ್ಣ ಮಡಿಗಳು ಮಾಡ್ಕೊಂಡಿವ್ರಿ ಇವನ್ನ.
ಹ್ಮ್ ಹ್ಮ್
ಈಗಾಗಲೇ ಕೊತ್ತಂಬರಿ, ಆ ಮೆಂತೆ, ಆಮೇಲೆ ಕ್ರಿಸ್ಕನ್ ಪಲ್ಯ ಸಾಕಷ್ಟು ತಕೊಂಡಿವ್ರಿ.
ಹ್ಮ್ ಹ್ಮ್
ಯಾಕಂದ್ರ ಇದು ತಿಂಗಳಿಗೆ ಒಮ್ಮೆ ಬರ್ತಕ್ಕಂತ ಬೆಳೆಗಳ್ರಿ ಅವು.
ಹೌದು.
ಆ ತಿಂಗಳ ಬೆಳೆಗಳನ್ನ ತೆಗದ್ ನಂತರ ಒಂದ್ ಹದಿನೈದ್ ದಿವ್ಸ ಈ ತರ ಬಿಸಿಲು ತಿನ್ನಿಸಿ ಆಮೇಲೆ ಒಂದ್ ಸ್ವಲ್ಪ ತಿಪ್ಪಿ ಗೊಬ್ಬರ ಹಾಕಿ ಬೆಳೆದ್ರ ಮತ್ತೆ ಯಥಾಸ್ಥಿತಿ ಬೆಳೆದ್ ಬಿಡ್ತೈತ್ರಿ.
ಬಿಸಿಲು ತಿನ್ನಕ್ ಬಿಡ್ತೀರೇನ್ರಿ? ಹ್ಮ್ ಹ್ಮ್ ಈ ತರ ಬಿಸಿಲು ತಿನ್ಸೋದ್ರಿಂದ ಇದ್ರೊಳಗ ಕೀಟ ರೋಗಗಳನ್ನು ನಾಶ ಆಗ್ತಾವ್ರಿ.
ಆಗ್ತಾವ್ ಸರ್ ನಮಗ್.
ಹ್ಮ್
ಯಾಕಂದ್ರ ಎಣ್ಣೆ ಹೊಡಿ ಪ್ರಶ್ನೆನ ಬರುದಿಲ್ಲ, ಯಾವ್ದು ಗೊಬ್ಬರ ಹಾಕು ಪ್ರಶ್ನೆ, ಭೂಮಿನೂ ತಾಕತ್ ಆಗ್ಬಿಡ್ತೈತ್ರಿ ಆಟೋಮೆಟಿಕ್ ಆಗಿ.
ಹೌದ್ ಹೌದ್. ಹಾ ರೀ.
ಹಿಂಗಾಗಿ ಸಾಕಷ್ಟು ಬರ್ತೈತ್ರಿ. ನಾವ್ ಸುಮ್ ನಮ್ ಮನಿಗೆ ಅನುಕೂಲ ಆಗಲ್ಲ ಅನ್ನೋ ಉದ್ದೇಶ ಇಟ್ ಮಾಡಿದ್ರಿ ಇದೆಲ್ಲಾರೆ.
ಹ್ಮ್ ಹ್ಮ್
ನಮ್ ಬೇಕಂತ ಕಾಯಿಪಲ್ಲೆ ತಗೋತೀವ್ರಿ, ಬ್ಯಾ ಯಾವ್ದ್ ಬೆಳೆ ಹಾಕೋಬೇಕು ಅದನ್ನ ಹಾಕೊಂಡು ಉತ್ಪನ್ನ ತಕೋತೀವ್ರಿ.
ಹ್ಮ್ ಹ್ಮ್
ಈ ಇದು ಆ, ಸುಗಂಧರಾಜ್ ಸರ್ ಇದು.
ಈ ಪ್ಲಾಟ್ನಾಗ ಏನಾದ್ರಿ ಸರ್? ಹಾಂ
ಅದ್ರ ಜೊತೆಗೆ ಆ ಏನು ಮೆಣಸಿನ ಗಿಡ ಇವೆ ರೀ.
ಹಾಂ ಹಾಂ ಹಾಂ
ಈ ಮುಂಚೆ ಇದ್ರೊಳಗ ಸ್ವೀಟ್ ಕಾರ್ನ್ ಹಾಕಿದ್ವಿ ಸರ್ ಇದ್ರಾಗ.
ಸ್ವೀಟ್ ಕಾರ್ನ್ ರೀ.
ಸ್ವೀಟ್ ಕಾರ್ನ್ ಸಾಕಷ್ಟು ಅದು ಚಲೋ ಐತ್ರಿ.
ಹಾಂ ರೀ.
ಸ್ವೀಟ್ ಕಾರ್ನ್ ಮಾರ್ಕೆಟ್ಗೆ ಹೋದ್ರ ಏನ್ಪಾ ರುಚಿ ಅದಾವ ಅಂತಿದ್ರಿ. ಈ ಬೆಳೆಗೆ ಮಾತ್ರ ನಾವು ನಿಮ್ಮ ಪ್ರೇರಣೆಯಿಂದ ಮಾಡಿರ್ತಕ್ಕಂಥ ಘನಜೀವಾಮೃತ ಮತ್ತು ಆ ಎಣ್ಣೆ, ಗಾಂಧಿ ಎಣ್ಣೆ ಮತ್ತು ಆ, ಏನ್ರಿ ಅದ ಗೋ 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 ಗೋಕೃಪಾಮೃತ ಮಿಕ್ಸ್ ಮಾಡಿ ಹಾಕಿದ್ ಸರ್ ಇದು.
ಹಾಂ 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 ಹಾಂ
ಹಿಂಗಾಗಿ ಬೆಳಿ ಸಾಕಷ್ಟು ಬಂದತ್ರಿ ಇದ್ರಾಗು.
ಮೆಣಸಿನ್ಕಾಯಿ ಈ ಇಂಥ ಟೈಮ್ನಾಗೂ ಎಷ್ಟು ಚಂದ ಅವ ನೋಡ್ರಿ.
ಐತ್ ಸರ್ ಮೆಣಸಿನಕಾಯಿ. ಇದಕ್ಕ ಮಜ್ಜಿಗೆ ನೀವು ಒಮ್ಮೆ ವಿಡಿಯೋ ನಿಮ್ದು ಯೂಟ್ಯೂಬ್ದಾಗ ನೋಡಿದ್ದು ನೋಡಿ ಹೊಡೆದಿದ್ದರಿಂದ ಇದು ಮೆಣಸಿನ್ಕಾಯಿ ಪೂರ್ಣ ಹೋಗಿತ್ತು ಗಿಡಗಳ್ರಿ ಇವೆಲ್ಲ.
ಹಾಂ ಹಾಂ ಹಾಂ
ಈಗ ಮತ್ ಮೆಣಸಿನ್ಕಾಯಿ ಸ್ಟಾರ್ಟ್ ಆಗ್ಯಾವ ನೋಡ್ರಿ ಈಗ.
ಹಾಂ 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 ತುಂಬಾ ನೀಟಾಗಿ ಬಂದವ ಸರ್.
ಇಲ್ಲಿವರೆಗೆ ಮೆಣಸಿನ್ಕಾಯಿನ ಇದ್ದಿದ್ದಿಲ್ಲ. ನೀಟ್ ಆಗ್ಯಾವ ಸರ್. ಎಲ್ಲಿಗೆ ಎಲ್ಲ ಮುಟ್ರೋ ಹೋಗ್ಬಿಟ್ಟೈತ್ರಿ. ಮೊದಲ್ ಮುಟ್ರೋ ಬಾಳ ಬಂದಿತ್ರಿ ಇದಕ್ಕ.
ಹ್ಮ್ ಹ್ಮ್ ಹ್ಮ್
ಈಗಿಲ್ಲ, ಅಗದಿ ಫ್ರೀ ಆಗಿಬಿಟ್ಟಾವ್ರಿ ಇವೆಲ್ಲ ಎಲಿಗಳು.
ಹಾಂ ಹ್ಮ್ ಹ್ಮ್
ಮಜ್ಜಿಗೆ ರೀ, ಮಜ್ಜಿಗೆ ಆಮೇಲ ಆ, ಇದು ಬೇವಿನ ಎಣ್ಣೆ ಮಿಕ್ಸ್ ಮಾಡಿ ಕೇಸಿಂದ ಒಮ್ಮೆ ಹೊಡೆದಿವ್ರಿ.
ಹ್ಮ್ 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 ಹ್ಮ್
ಅದಕ್ಕಿಂತ ಮುಂಚೆ ಒಮ್ಮೆ ಆ, ಇದು ಇಂಗು ಅರಿಶಿನ ಪುಡಿ ಹಾಕಿ ಒಂದ್ ಸರ ಹೊಡೆದಿವ್ರಿ.
ಹ್ಮ್ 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 ಹ್ಮ್
ಅದು ನಾವು ಹೆಚ್ಚು ಕಮ್ಮಿ ಎಂಟು ದಿವ್ಸಕ್ಕೆ ಒಮ್ಮೆ ಮಾತ್ರ ಹೊಡ್ಕೋತ ಬಂದೀವ್ರಿ. ಕಂಟ್ರೋಲ್ ಆಗ್ಲೇನೋ ಅಂತ.
ಹ್ಮ್ ಹ್ಮ್
ಅದನ್ನ ನಾವ್ ಅಂದ್ಕೊಂಡಂಗ ತಯಾರಿ ಆಗೈತ್ರಿ ಮಾತ್ರ ಗಿಡ ರೀ.
ಚಂದ ಆಗ್ಯದ್ರಿ.
ಚಂದ ಬಂದೈತ್ರಿ. ನಾವ್ ನಮ್ಮ ಜೀವನದಾಗ ನಾವು ರಗಡ್ ಮೆಣಸಿನ ಪಡ ಒಂದೊಂದ್ ಎಕರೆ ಎರಡ್ ಎರಡ್ ಎಕರೆ ಒಂದ್ ಟೈಮ್ ಬೆಳೆದಿವ್ರಿ.
ಹ್ಮ್ ಹ್ಮ್ ಹಾಂ ರೀ.
ಹಿಂಗ್ ಮುಟ್ರೋ ಕಂಟ್ರೋಲ್ ಆಗಿದ್ ನಾವ್ ನೋಡೇ ಇಲ್ರಿ.
ಹ್ಮ್ ಹ್ಮ್ ಇದನ್ನು ಮಾರ್ಕೆಟಿಗೆ ಕಳಿಸ್ತೀರಿ ಸರ್?
ಇದು ಫಸ್ಟ್ ಟೈಮ್ ರೀ ಇದು. ಇದು ನಾವು ಮ- ಇಲ್ಲೇ ಜಮಖಂಡಿ ಮತ್ತು ಹುನ್ನೂರ್ ಮಾರ್ಕೆಟ್ದಾಗ ಮಾರಾಟ ಮಾಡ್ತೀವ್ರಿ.
ಹಾಂ ಹಾಂ ನೀವೇ ಕೊ ಕೊ- ಸ್ವಂತ ಮಾರ ಹಾಂ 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 ಹಾಂ
ಹಾ, ನಮ್ಮ ಮನೆಯವ್ರ ರೀ, ನಮ್ಮ ಮಿಸ್ಸಸ್ಸು ನಮ್ಮ ಮಗ ಅದಾರೆ. ಇವೆಲ್ಲಾ ಕಾಯಿ ಪ್ರತಿ ದಿವ್ಸ ಬೆಳಗ್ಗೆನೆ ಹರ್ಕೊಳ್ಳೋದು, ಚಾಜ ಚಾಜನ ಓದ್ ನಮ್ ಜನರಿಗೆ ಮುಟ್ಸುವಂತ ಒಂದ್ ಆಸೆ ಇಟ್ಕೊಂಡ್ ನಾವ್ ಮಾಡ್ತಾ ಇದ್ದೀವ್ರಿ ಇದನ್ನ.
ಕೆಲಸ ಮಾಡಿ. ಓಕೆ.
ಸಾಕಷ್ಟು ತಿಂದವ್ರ ಮಾತ್ರ ಏನಪ್ಪಾ ನಿಮ್ ಮೆಣಸಿನ್ಕಾಯಿ ಯಾಕೆ ತಂದಿಲ್ಲ, ನಿಮ್ಮ ಸ್ವೀಟ್ ಕಾರ್ನ್ ಯಾಕೆ ತಂದಿಲ್ಲ ಅಂತ ಹೇಳಿ ನಮ್ಮ ಮನೆಯವ್ರ ಪ್ರಶ್ನೆ ಮಾಡ್ತಾರ ಸರ್. ಇದು ಇದು ಬರ್ತೈತ್ರಿ ಒಳ್ಳೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಸಾವಯವದಿಂದ ಮಾಡಿದ್ದು ಹತ್ತತ್ತು ದಿವ್ಸ ಇಟ್ರು ಅವ್ರ ಮನ್ಯಾಗ ಕೆಡುದಿಲ್ಲ ಅಂತ ಹೇಳಿ ನಮ್ಮ ಗ್ರಾಹಕರ ಹೇಳ್ತಾರ ಅವ್ರಿಗೆ ಏ ನಿಮ್ ತಗೊಂಬರ್ರಿ ನಾವ್ ಒಯ್ತೀವಿ ಕೊಡ್ರಿ ಅಂತಿರ್ತಾರ ಸರ್.
ಹಾಂ
ಹಿಂಗಾಗಿ ಒಳ್ಳೇದ್ ನಮಗೂ ಒಂಥರ ಖುಷಿ ಅನಸ್ತೈತಿ. ಯಾಕಂದ್ರ ನಮ್ಮ ಮಾಲಿಗೆ ಬೇಡಿಕೆ ಐತಿ ಅಂದ್ರ ನಮ್ ರೈತರು ಇದನ್ನ ಈ ತರ ನಮ್ಮಂಗ ನಮ್ ರೈತರು ಇನ್ನೂ ಒಟ್ ಮುಂದ್ ಬರ್ಲೇನೋ ಅಂತ ನನಗೂ ಒಂದ್ ಆಸೆ ರೀ.
ಹಾಂ ಸರ್. Okay sir.
ಒಳ್ಳೇದೈತ್ರಿ, ಮಾಡ್ಕೋಬೇಕ್ರಿ. ನಾವು ಮಾಡ್ಲಿಲ್ಲ ಅಂದ್ರ ಆಗಂಗಿಲ್ಲ ಅಷ್ಟೇ ರೀ ಇದು.
ಅಷ್ಟೇ ಅಷ್ಟೇ.
ಸರ್ ಇವು ನಮ್ಮ ಮೂರ್ ಆಕಳುಗಳು ಅದಾವ್ರಿ.
ಹಾಂ ಹಾಂ ಹಾಂ
ಅದ್ರಲ್ಲಿ ಆ ಮನಿ ಎರಡ್ ಅದಾವ್ರಿ. ಮನಿದ್ ಒಂದ್ ಐತಿ, ಒಂದ್ ಕಣ್ ಖರೀದಿ ಮಾಡ್ಕೊಂಡ್ ಬಂದಿದ್ದು.
ಹಾಂ ಹಾಂ
ನಾವ್ ಒಂದೊಂದ್ ಆಕಳಿಗೂ ಒಂದೊಂದ್ ಹೆಸರು ಇಟ್ಟಿವ್ ಸರ್. ಇದ್ರಾಗ ವಿಶೇಷ ರೀ.
ಹಾಂ ಸರ್.
ನನ್ ಮಗಳ ಇಟ್ಟಾಳ್ರಿ ಇವಕ್ಕ.
ಹಾಂ ಹಾಂ
ಇದು ದೊಡ್ಡದು ಗಂಗೆ ರೀ ಇದ.
ಹಾಂ ಹಾಂ
ಇಲ್ಲಿ ಏನೈತಿ ಮನ್ಕೊಂಡಿದ್ದು ಸಾಂದ ಗೌರಿ ರೀ ಇದ.
ಗೌರಿ.
ಹಾ, ಇದು ಆಕಿ ಮುದ್ದಿನ ರಾಧೆ ರೀ ಇದ. ಆಕಿ ಕೃಷ್ಣನ್ ಭಕ್ತಳ್ರಿ.
ಹಾಂ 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 ಹಾಂ
ಹಿಂಗಾಗಿ ಅದಕ್ಕೆ ರಾಧೆ ಅಂತ ಹೇಳಿ ಹೆಸರು ಇಟ್ಟಾಳ್ರಿ.
ಹಾಂ ಹಾಂ ರಾಧೆ.
ಗಂಗೆ ಗೌರಿ ರಾಧೆ ರೀ.
ಹ್ಮ್ ಹ್ಮ್ ಹ್ಮ್
ಇವ್ರ ಇಷ್ಟುತ್ರ ಮ್ಯಾಲ ಬಾಳ ಪ್ರೀತಿ ರೀ. ಬಂದ್ಲಂದ್ರ ಇವ್ ಹೆಂಡಿ ತೆಗಿದು ಹೊಟ್ಟೆ ಇಡ್ಕೊಡಂಗಿಲ್ಲ ಸರ್ ಆಕಿ.
ಈಗ ಈ ನಿಮ್ಮ ತ- ತ- ತೋಟಕ್ಕೆ ಮೂಲ ಅಂದ್ರ ಈ ದನಗಳ ಗೊಬ್ಬರದಿಂದ.
ದನಗಳ ರೀ. ಇದರಿಂದ ಇವ್ ಮೂರ್ ಬಿಟ್ರ ನಮ್ಮಲ್ಲಿ ಏನೂ ಇಲ್ಲ, ಎಮ್ಮಿನೂ ಇಲ್ಲ, ಎಚ್ ಎಫ್ ಆಕಳು ಇಲ್ಲ, ಯಾವೂ ಇಟ್ಟಿಲ್ರಿ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದ್ ಹದಿನೈದರಿಂದ ಇಪ್ಪತ್ತು ವರ್ಷ ಆಯ್ತ್ರಿ.
ಹ್ಮ್ ಹ್ಮ್
ಈ ಆಕಳುಗಳಿಂದ ಬಿಟ್ರ ಬೇರೆ ಏನೂ ಇಲ್ರಿ.
ಹ್ಮ್ ಹ್ಮ್
ಇದ್ರದ್ದು ಆ ಹೆಂಡಿ ತಯಾರ್ ಮಾಡೋ ಹೆಂಡಿ ಗೋಮೂತ್ರ ಬೆಳಗ್ಗೆ ಹಿಡ್ಕೋತೀವ್ರಿ, ತಿಪ್ಪಿಗೆ ಹಾಕ್ತಿವಿ, ಗೊಬ್ಬರ ತಯಾರ್ ಮಾಡ್ತೀವಿ, ಗೋಕೃಪಾಮೃತ ಮಾಡ್ತೀವ್ರಿ. ಅದರಿಂದ ಹಾಲಿನಿಂದ ಉತ್ಪನ್ನ ಮಾಡ್ಕೊಂಡ್ ನಮ್ಮ ಮನಿಗೆ ಎಷ್ಟ್ ಬೇಕು ಅಷ್ಟ್ ಹಾಲು ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಹಾಲಾಗ್ಲಿ ಮಜ್ಜಿಗೆ ಸಾಕಷ್ಟು ಬರ್ತೈತಿ ಸರ್. ಆಮೇಲೆ ನಾವು ಇಲ್ಲೇ ತೋಟದ ವಸ್ತಿ ರೀ ನಮ್ದು ಇರುವುದೆಲ್ಲ ರೀ.
ಮನೆ ಮನೆ ಇರೋದೇ ತೋಟದಲ್ರಿ?
ತೋಟದಲ್ಲೇ ರೀ. ಇದೇ ಒಂದ್ ಮನಿ ಸಣ್ಣ ಮನಿ ರೀ.
ಹಾಂ ಹಾಂ ಹಾಂ. ಹಾಂ ರೀ.
ತೋಟದ ಮನಿ ಬಿಟ್ರೆ ಬೇರೆ ಇಲ್ಲ, ಊರಲ್ಲಿ ನಾವ್ ಮನಿ ಮಾಡೇ ಇಲ್ರಿ.
ಹಾಂ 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 ಹಾಂ.
ಇದೇನೈತಿ ಒಂದ್ ಮಷೀನ್ ತಗೊಂಡಿವ್ರಿ, ಇನ್ನೂ ಉಪಯೋಗ ಮಾಡಿಲ್ರಿ ಇದನ್ನ.
ಹಾಂ ಹಾಂ ವೀಡ್ರ್ ಮಷಿನ್ ರೀ?
ವೀಡ್ರಿ ಐತ್ರಿ, ಒಳ್ಳೇದೈತ್ರಿ.
ಹಾಂ
ಅದು ಏನೋ ಯಾಕೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗೈತೆನ, ನಾ ಮಾಡಿಲ್ರಿ ಅದನ್ನ ಅಷ್ಟ.
ಹಾಂ ಹಾಂ ಹಾಂ.
ಇದು ಮನಿ ರೀ. ಇಲ್ಲೇನೈತಿ ಅವು ದನಗಳ ಸಲುವಾಗಿ ಒಂದ್ ಶೆಡ್ ಮಾಡಿದ್ರಿ ಇದನ್ನ.
ಈ ಕಡೆ ಮಾಡ್ರಿ ಸರ್?
ಹಾ ರೀ, ಇದು ಬೆಳಗ್ಗೆ ಅಲ್ಲಿ ಕಟ್ತೀವ್ರಿ, ರಾತ್ರಿ ಏನೈತಿ ಇಲ್ಲಿ ಕಟ್ಟಿರ್ತೀವ್ರಿ.
ಹಾಂ ಹಾಂ.
ಇಲ್ಲೇ ಕಣಿಕಿ ಕರಿ ಮಿಷನ್ ರೀ ಅದು.
ಆಯಿಲ್ ಇಂಜನ್ ಮುಖಾಂತರ ನಡೆಸ್ತೀರೇನ್ರಿ ಸರ್?
ಹಾ, ಆಯಿಲ್ ಇಂಜಿನ್ ಮುಖಾಂತರ ಎಲ್ಲಾ ಮೇವು ಕತ್ತರಿಸೋದಾಗ್ಲಿ ಎಲ್ಲಾ ಅದನ್ನ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಗೆ ಉಳಿತಾಯ ಮಾಡ್ತೈತ್ರಿ, ಸಾಕಷ್ಟು ಮೇವಿನ ಉಳಿತಾಯ ಐತಿ.
ಈಗ ನೀವು ಮೇ- ಮೇವನ್ನು ನೀವು ಇದೇ ಒ- ಒಂದ್ ಎಕರೆದಲ್ಲಿ ಮಾಡ್ಕೊಂಡ್ರಿ?
ಹಾ ಹಾ, ಎಲ್ಲಾ ಇದ್ರೊಳಗ ರೀ. ಒಂದ್ ಸೈಡ್ ಹುಲ್ ಹಚ್ಚಿವ್ರಿ, ಅದನ್ನ ಹುಲ್ ತರ್ತೀವಿ, ಇದಕ್ ಹಾಕಿ ಕತ್ತರಿಸ್ತೀವ್ರಿ ಇದಕ್ಕೆ.
ಹಾಂ ಹಾಂ ಹಾಂ. ಹಾಂ ರೀ. ಓಕೆ.
ಅದ ಈಡ್ ಆಕೈತಲ್ರಿ. ಈಗ ನಾವು ಹಂಗ ಬಿಚ್ಚ ಹೋಗುದಿವಿ ಅಂದ್ರ ಸಿಕ್ಕಾಪಟ್ಟಿ ಅರ್ಧ ತಿಂದ್ ಅರ್ಧ ಕೆಡಿಸಿ ಬಿಡ್ತಾವ್ರಿ.
ಅರ್ಧ ವೇಸ್ಟ್ ಮಾಡ್ತಾರೆ.
ಇದು ಕತ್ತರಿಸುದು ಅಂದ್ರ ರೀ, ಇವು ದನಗಳು ಏನ್ ಮಾಡ್ತಾವ, ಸ್ವಚ್ಛಾಗಿ ತಿಂದ್ ಬಿಡ್ತಾವ್ರಿ, ಉಳ್ಸಂಗಿಲ್ರಿ.
ಹ್ಮ್ ಹ್ಮ್. ಹೌದು, ಉಳ್ಸೋದಿಲ್ರಿ.
ಮತ್ ಈಗ ಕಬ್ಬಿನ ಸೀಸನ್ ಐತಿ, ವಾಡಿ ಸಿಗ್ತೈತ್ರಿ, ಅದ್ ಸ್ವಲ್ಪ ವಾಡಿನೂ ತರ್ತೀವ್ರಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೆಚ್ಚಾಗಿದ್ ಹಿಂಗ್ ಕಟ್ಟಿ ಇಡ್ತೀವಿ, ಬ್ಯಾಸಿಗೆ ಉಪಯೋಗ ಮಾಡ್ಕೋತೀವ್ರಿ ಇದನ್ನ.
ಬ್ಯಾಸಿಗೆ ಬರ್ತದ್ರಿ.
ಹಾ, ದಿವ್ಸ ಒಂದ್ ನಾಲ್ಕು ಸೂಡ್ ಉಳಿತಾವ್ರಿ ಇವು.
ಹ್ಮ್ ರೀ.
ಇವ್ ನಾಲ್ಕು ಸೂಡ್ ಹೋದ್ ಒಂದ್ ಸೈಡ್ ಒಟ್ಟಿ ಬಿಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್.
ಬ್ಯಾಸ್ಗ್ಯಾಗ ಏನೈತಿ ಮೇವ್ ಕಡಿಮೆ ಇದ್ದಾಗ ಇವನ್ ತಗ್ ತಗ್ ಬಿಚ್ಚ ಹಾಕೋತ ಹೋಗ್ಬಿಡುದ್ರಿ.
ಹ್ಮ್.
ಈ ತರ ಮಾಡ್ಕೋತ ಬರ್ತೀವ್ರಿ ಇಲ್ಲಿ.
Okay sir.
ಇಲ್ಲಿ ನಮ್ ದನಗಳಿಗೆ ಬೇಕಾಗಿ ರಾತ್ರಿ ಮತ್ತು ಮಳೆಗೆ ತೊಂದ್ರೆ ಆಗ್ಬಾರ್ದು ಅಂತ ಹೇಳಿ ಒಂದ್ ಶೆಡ್ ನಿರ್ಮಾಣ ಮಾಡ್ಕೊಂಡಿವ್ರಿ, ಸಂಕ್ಷಿಪ್ತ ಸಣ್ಣ ಪ್ರಮಾಣದಾಗ್ರಿ.
ಹ್ಮ್ ಹ್ಮ್. ಶೆಡ್ನ ಐತ್ರಿ, ಬ- ಗಾಳಿ ಬೆಳಕನ ಐತ್ರಿ.
ಗಾಳಿ ಬೆಳಕು ಆಯ್ತ್ರಿ. ಹಿಂಗ್ ಮಾಡ್ಕೊಂಡು ಸುತ್ತುವರಿಗೆ ಜಾಳ್ಗಿ ಮಾಡ್ಕೊಂಡಿವ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಯಾವುದೇ ನಾಯಿ ಆಗ್ಲಿ ನರಿ ಆಗ್ಲಿ ನಮ್ ರಾತ್ರಿ ನಮ್ ದನಗಳು ಕಾಯ್ಬಾರ್ದು, ನಾವು ಕಾಯ್ಕೋತ ಕುಂಡ್ರಬಾರ್ದು, ಅವಕ್ಕೂ ಏನು ತೊಂದ್ರೆ ಆಗ್ಬಾರ್ದು.
ತೊಂದ್ರೆ ಆಗ್ಬಾರ್ದು.
ಆ ತರ ಮಾಡ್ಕೊಂಡ್ ಇವ್ ಜಾಳ್ಗಿ ಹಾಕಿವ್ ಸರ್ ಇದನ್ನ.
ಹ್ಮ್ ಹ್ಮ್ ಹ್ಮ್.
ಈ ಜಾಳ್ಗಿಯಿಂದ ನಮ್ಗ್ ಯಾವ ಯಾವಕ್ಕೂ ನಮ್ ದನಕರುಗಳಿಗೆ ಏನೂ ಆಗಲ್ಲ, ನಾವ್ ನಿಶ್ಚಿಂತೆ ಆಗಿರ್ತೀವ್ರಿ.
ಹಾಂ ರೀ.
ಮಳೆ ಹತ್ತಿದಾಗ ಈ ಪರ್ಶಿ ಮ್ಯಾಲ್ ಕಟ್ತೀವ್ರಿ, ಮಳೆ ಇಲ್ದಾಗ ಈ ನೆಲದ ಮ್ಯಾಲ್ ಕಟ್ಟಿ ಬಿಡ್ತೀವ್ರಿ ಇಲ್ಲೇ ನೆಲಕ್ಕೆ, ಯಾಕಂದ್ರ ಕಾಲ್ಗಳು ನೋವು ಆಗಲ್ಲ ಸರ್ ಇವು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು ಸರ್.
ಮತ್ ಇವಾಗ ಪ್ರತಿ ದಿವ್ಸ ಇವನ್ನ ಗೋ ಹಾ ಸ್ಪ್ರೇಕ್ ನಮ್ದು ಪ್ರತಿ ದಿವ್ಸ ಅದ್ ನಾಲ್ಕ್ ಗಂಟೆಕ್ ಎರಡ್ ಲೀಟರ್ ಆ ಗೋಮೂತ್ರ ಕೊಡ್ತೈತ್ರಿ ನಮ್ಮ ಗಂಗೆ ರೀ.
ಸ್ಪ್ರೇ ಮಾಡಾಕ್ರಿ. ಹ್ಮ್ ಹ್ಮ್ ಹ್ಮ್.
ಅದು ಒಂದ್ರದ ಪ್ರತಿ ದಿವ್ಸ ಹಿಡಿತೀವಿ, ಅದು ಒಂದ್ ದಿವ್ಸಿಗೆ ಐದ್ ಲೀಟರ್ ತುಂಬತೈತ್ರಿ ಅದು.
ಹ್ಮ್ ಹ್ಮ್ ಹ್ಮ್.
ಐದ್ ಲೀಟರ್ ಹೆಚ್ಚಾತಂದ್ರ ಈ ಡಬ್ಬಿಗೆ ಹಾಕೋತಿವಿ, ಇದನ್ನ ಸ್ಪ್ರೇ ಮಾಡ್ತೀವ್ರಿ ಎಲ್ಲಾ ಬೆಳೆಗಳಿಗೆ ರೀ.
ಹ್ಮ್ ಹ್ಮ್ ಹ್ಮ್.
ಇದ್ ನಮ್ಗ ಒಳ್ಳೆ ನಮ್ಗ ದೇವ್ರ ಕೊಟ್ಟ ವರದಾನ ರೀ ಇದು.
ಹ್ಮ್ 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 ಹ್ಮ್.
ಔಷಧ ರೂಪದಾಗ ಬಂದ್ ಸಿಕ್ಕತ್ರಿ, ಈಗ ಒಳ್ಳೇದಾಗೈತ್ರಿ. ನಾವ್ ಇದನ್ನ ಒಟ್ಟ ಬಿಡೋದಿಲ್ರಿ.
ಓಕೆ.
ನೀರ್ ಬಿಡ್ತೀವಿ, ಎಲ್ಲಾ ಬಿಡ್ತೀವಿ, ಊಟ ಬಿಡ್ತೀವಿ, ಖರೆ ಇದನ್ನ ನಮ್ಮ ಗಂಗೆ ಕೊಡ್ತಕ್ಕಂತ ಗೋಮೂತ್ರ ಮಾತ್ರ ಒಟ್ಟ ಬಿಡೋದಿಲ್ಲ. ಬೆಳಗ್ಗೆ ನಾಲ್ಕ್ ಗಂಟೆಗೆ ಹೋಯ್ತೈತ್ರಿ, ನಾಲ್ಕ್ ಗಂಟೆಗೆ ಈ ಬುಟ್ಟಿ ಒಳಗ್ ಹಿಡ್ಕೊಂಡ್ ಇವ್ರ ಒಳಗ್ ಸ್ಟೋರ್ ಮಾಡ್ಕೊತ ಬರ್ತೀವ್ರಿ.
ಹಾಂ.
ಹಿಂಗಾಗಿ ನಮಗ ಇದು ಒಂಥರ ದೇವ್ರ ಆಶೀರ್ವಾದ ರೀ ನಮಗ. ಅದ ಎಲ್ಲಾರು ಏನೋ ಒಂದ್ ಹೇಳ್ತಾರ, ಇದು ಸೇ ಬಿಡಪ್ಪ ಗೋಮೂತ್ರ ಏನಂತ ಹೇಳಿ. ಆದ್ರ ಇದು ನಮ್ ಭಾಗ್ಯದ ಬಾಗಿಲನ್ನು ಕಿತ್ತು ದೇವ್ರ ನಮ್ಗ್ ವರ ಕೊಟ್ಟಂತ ಗೋ ಏನಂತೀರಿ ಗಂಗೆನ ರೀ ನಮಗಿದು.
ಹಾಂ.
ಗಂಗಾ ಬಂದ್ ನಮ್ ಕೈಯಾಗ ಇಲ್ಲಿ ಸಿಕ್ಬಿಟ್ಟಾಳ್ರಿ.
ಇದು ನಾವು ನಮ್ಮ ಆಕಳದಿಂದ ತಯಾರಿಸಿದಂತ ಮಜ್ಜಿಗೆ ಸರ್, ಇದು ಹುಳಿ ಮಜ್ಜಿಗೆ.
ಹ್ಮ್ ಹ್ಮ್ ಹ್ಮ್.
ಇದು ಸುಮಾರು ನಲವತ್ತೈದ್ ದಿವ್ಸಕ್ಕಿಂತ ಮೇಲ್ಪಟ್ಟ ಆಗಿದ್ದೈತ್ರಿ.
ಹ್ಮ್ ರೀ.
ಇದು ತಾಮ್ರ ಪಾತ್ರೆ ಒಳಗನ ನಾವು ಸ್ಟೋರ್ ಮಾಡ್ಕೊಂಡ್ ಬಿಟ್ಟಿವ್ರಿ. ಇದು ತಾಮ್ರ ಪಾತ್ರೆನ ತಾಮ್ರ ಪಾತ್ರೆದೊಳಗ ಕನಿಷ್ಠ ಒಂದ್ ಹತ್ತ್ ಲೀಟರ್ ಇರ್ತೈತ್ರಿ ಇದು.
ತಾಮ್ರದ ಪಾತ್ರೆನಾಗ ಹಾಕಿಟ್ಟಿರಿ. ಹ್ಮ್ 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 ಹ್ಮ್.
ಈ ಹತ್ತ್ ಲೀಟರ್ ಏನೈತಿ ತಯಾರಿಸಿ ತಯಾ ನಲವತ್ತೈದ್ ದಿವ್ಸ ಆದ ನಂತರ ಇದನ್ನ ನಾವು ಬೆಳೆಗಳ ಸಿಂಪರಣೆ ಮಾಡಕ್ ಸ್ಟಾರ್ಟ್ ಮಾಡೀವ್ರಿ ಇದನ್ನ.
ಹ್ಮ್ ರೀ. ಹ್ಮ್ ಹ್ಮ್. ಇದರಿಂದ ಹೆಂಗ ಅನ್ಸದ್ರಿ ನಿಮ್ಗ?
ಇದರಿಂದ ನಮಗ ನಿಜವಾಗ್ಲೂ ಇದು ಸ್- ಒಂಥರ ಕೀಟನಾಶಕನೂ ಹೌದು ಮತ್ತು ಬೆಳೆ ವರ್ಧಕನೂ ಹೌದು ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರ ನಮಗ ಈ ಮುಟ್ರೋಗ ಇದಾಗಲೇ ನಾವು ನೋಡಿದಂಗ ಮುಟ್ರೋಗ ಕಂಟ್ರೋಲ್ ಆಗಿಲ್ಲ. ನಾವ್ ಯಾವ ಔಷಧ ಹೊಡೆದ್ರು ಈ ಇದನ್ನ ಹೊಡಿತಾ ಇರೋದ್ರಿಂದ ನಮಗ ರಿಸಲ್ಟ್ ಚೆನ್ನಾಗ್ ಬಂದ್ಬಿಟ್ಟೈತ್ರಿ. ಸದ್ಯಕ್ಕೆ ನೋಡಿದ್ರ ನಮಗ ಒಂದ್ ಎರಡ್ ಎಕರೆ ಮಾಡಿದ್ರು ನಾವು ಕವರ್ ಮಾಡ್ಕೊಂಡು ಬೆಳೆ ಬೆಳಿಬಹುದು ಅಂತ ನಮ್ಗ ಆತ್ಮಸಾಕ್ಷಿ ಬಂದ ಹುಟ್ಟೈತ್ರಿ ಇದ್ರಾಗ.
ಹ್ಮ್ ಹ್ಮ್ ಹ್ಮ್. ಆ ಕಡೆ ಏನಾದ್ರಿ?
ಇದು ಬೆಲ್ಲ ತಯಾರ್ ಮಾಡಿವ್ರಿ ಇದನ್ನ ಇನ್ನ ಗೋಕೃಪಾಮೃತಕ್ಕ ಹಾಕೋ ಸಲುವಾಗಿ. ಹಾ, ಬೆಲ್ಲ ಕರಗಿಸಿಟ್ಟಿವ್ರಿ.
ಕರಗಿಸಿಟ್ರೇನ್ರಿ? ಹ್ಮ್ ಹ್ಮ್.
ಇದು ನಿಂಬೆಕಾಯಿ ರೀ ಇವು.
ಹ್ಮ್ ಹ್ಮ್ ಹ್ಮ್.
ವೇಸ್ಟ್ ಆಗಿ ಬಿದ್ದಿರ್ತಕ್ಕಂತ ನಿಂಬೆಕಾಯಿ ತಂದ್ ಕಿಶಿಂದ ಒಂದ್ ಡಬ್ಬಿ ಒಳಗ್ ಹಾಕಿಟ್ಟಿವ್ ಸರ್ ಇದನ್ನ.
ಹಾಂ ರೀ.
ಈ ನಿಂಬೆ ಒಂದ್ ನಲ್ವತ್ ನಲ್ವತ್ತೈದ್ ದಿವ್ಸ ಬಿಟ್ಟ ನಾವು ಬೆ- ಇದ್ರ ಜೊತೆ ಮಜ್ಜಿಗೆ ಜೊತೆ ಗೋಕೃಪಾಮೃತದ ಜೊತೆ ಆ, ಸೇರಿಸಿ ಸ್ಪ್ರೇ ಮಾಡಾಕತ್ತೀವ್ರಿ.
ಹ್ಮ್ ಹ್ಮ್ ಹ್ಮ್. ಹಾಂ ರೀ. ಸೇರ್ಸಿ ಸ್ಪ್ರೇ ಹ್ಮ್ ಹ್ಮ್ ಹ್ಮ್.
ಅದು ಒಂಥರ ಏನೋ ಬೇರೆ ರಿಸಲ್ಟ್ ಬಂದೈತ್ರಿ. ಆದ್ರ ನಮ್ಗೆ ಈ ತರ ಆಕೈತಿ ಅನ್ನೋದು ಏನೂ ಗೊತ್ತಿಲ್ಲ.
ಹ್ಮ್.
ಆದ್ರ ಒಳ್ಳೆ ಬೆಳೆ ಕಾಣ್ಸಾಕೈತಾವ್ರಿ ಸದ್ಯಕ್ಕೆ ರೀ.
ಹಾ.
ಹಿಂಗಾಗಿ ಇವನು ರೆಡಿ ಮಾಡ್ಕೋತೇವ್ರಿ.
ಹಾಂ ಹಾಂ ಹಾಂ.
ಸುಮ್ಮ ಏನೋ ಒಂದ್ ಸ್ವಲ್ಪ ಮಾಡಾಕತ್ತೀವ್ರಿ.
ಹಾಂ.
ಯಾಕಂದ್ರ ಇದನ್ನ ಮಾಡಬೇಕು, ಇದರಿಂದ ತಯಾರಿ ಆಗ್ಬೇಕು ಅನ್ನೋ ಸಲುವಾಗಿ ನಮ್ ಮಗನ್ ನಾವು ಸೈನ್ಸ್ ಮಾಡಿದ್ರು ಅವನು ಒಕ್ಕಲ್ತನಕ್ ತಗೊಂಬಂದ್ಬಿಟ್ಟಿವ್ರಿ ಸದ್ಯಕ್ಕೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವನ ರೈತನ ಒಳ್ಳೆ ರೈತ ಆಗ್ಬೇಕು, ಒಳ್ಳೆ ಜನಕ್ಕ ಒಂದ್ ನಾಲ್ಕ ಜನರಿಗೆ ಒಳ್ಳೇದಾಗ್ಬೇಕು ಅನ್ನುವಂತ ಉದ್ದೇಶ ಇಟ್ಟ ಅವನ ನಮ್ಮ ಒಕ್ಕಲ್ತನದಾಗ ತಂದ್ ಬಿಟ್ಟಿವ್ರಿ ಈಗ ಅವನು. ಸರ್, ಇದು ಕಿನಾಲ್ ನೀರ್ ಬಿಡುವಂತ ಕಾವಲಿ ಸರ್ ಇದ.
ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಇಡೀ ತೋಟಕ್ಕ ನೀರ್ ಸಪ್ಲೈ ಆಗುವಂತ ಕಿನಾಲ್ ಕಾವಲಿ.
ಹಾಂ ರೀ.
ಆದ್ರ ನಾವ್ ಇದನ್ನ ಏನ್ ಮಾಡ್ತೀವ್ರಿ, ಕಿನಾಲ್ ನೀರ್ ಹೋದ ತಕ್ಷಣ ಇದ್ರಾಗ ಜೋಳದ ಮೇವ್ ಹಾಕೋತೀವ್ರಿ ಫಸ್ಟ್.
ಹ್ಮ್ ಹ್ಮ್ ಹ್ಮ್.
ಜೋಳದ ಮೇವ್ ತೆಗದ ತಕ್ಷಣ ಅದ್ರೊಳಗ ಸ್ವಲ್ಪ ಬೆ- ನಮ್ಮ ಮನಿಗ್ ಬೇಕಾಗುವಂತ ಕಾಯಿಪಲ್ಲೆ ಪುಂಡಿ ಗಿಡಗಳು ಎಲ್ಲಾ ಹಾಕ್ತಿವ್ ಸರ್ ಇದ್ರಾಗ.
ಹ್ಮ್ ಹ್ಮ್.
ಮತ್ತ ಜೋಳನ ಹಾಕ್ತಿವಿ. ಈ ಜೋಳದ ಸಾಲ ದನಗಳ ಮೇವ್ ಆಕತ್ರಿ.
ಹ್ಞೂ ರೀ.
ಆ ಪಲ್ಯ ಕಿತ್ಕೊಂಡ್ ನಮ್ಮ ಮನಿಗೆ ಹಾಕತಿ, ಹೆಚ್ಚಾದನ ನಮ್ ಮಾರ್ಕೆಟ್ ಕಳಿಸ್ಬಿಡ್ತೀವ್ರಿ.
ಇದಿಷ್ಟ್ರಾಗ ಎಷ್ಟ್ ಆಗ್ತದ್ರಿ ಪಲ್ಯ?
ಇದು ಇಷ್ಟ ಇಲ್ಲ ಅಂದ್ರ ಒಂದ್ ಅದ ಒಂದ್ ಅರವತ್ ಎಪ್ಪತ್ ಫೂಟ್ ಐತ್ರಿ ಇದ.
ಹಾಂ ರೀ.
ನಾನ್ ಅಂದಾಜ್ಲೆ ಒಂದ್ ಇಪ್ಪತ್ ಇಪ್ಪತ್ತೈದ್ ಸೂಟ್ ಪಲ್ಯ ಬರ್ತೈತ್ರಿ ಇದ್ರಾಗ. ಮೆಂತಿ ಹಾಕ್ರಿ.
ಅಂದ್ರೆ ಬೆಳಿಬೇಕಂತ ಮನ್ಸು ಮಾಡಿದ್ರೆ ಯಾವ ತರನಾದ್ರೂ ಬೆಳಿಬೋದು.
ಮನಸ್ ಮಾಡಿದ್ರೆ ಎಲ್ಲಿ ಬೇಕಾದ್ರೂ ಬೆಳೆ ತಕೋಬಹುದು ಸರ್. ಇದ್ರಾಗೂ ನಾವ್ ತಕೋಬಹುದ್ರಿ. ಎಷ್ಟ್ ನೋಡ್ರಿ ನಿಮ್ಗ ಕಣ್ಣಿಗ್ ಕಾಣಿಸ್ತೈತಿ.
ಹಾಂ ರೀ.
ಈ ಜೋಳ ಐತಿ, ಈ ಜೋಳದ ಜೊತೆ ಪುಂಡಿ ಗಿಡಗಳು ಬರ್ತಾವ ಸರ್.
ಹಾಂ.
ಇದ್ರಾಗ ಪುಂಡಿ ಐತ್ರಿ ಇಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಇಲ್ಲಿ ಪುಂಡಿ ಗಿಡ ಅದಾವ್ರಿ.
ಹೌದ್ ಹೌದ್ ಸರ್.
ಈ ಸರ ಇದನ್ನ ಜೋಳ ತೆಗದ್ ತಕ್ಷಣ ನಾವ್ ಇದ್ರೊಳಗ ಮತ್ತ ಮೆಂತಿ ಪ- ಕೊತ್ತಂಬರಿ ಹಾಕ್ತಿವ್ರಿ ಇದ್ರೊಳಗ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೀವ್ ಈಗ ಸದ್ಯಕ್ಕೆ ನಿಮ್ ಕಣ್ಣಿಗ್ ಕಾಣಿಸ್ತಾವ್ರ ಪುಂಡಿ ಗಿಡ ಎದ್ದೈತ್ರಿ.
ಎದ್ದದ್ರಿ ಎದ್ದದ್ರಿ.
ಆಮ್ಯಾಲ ಮೆಣಸಿ ಇದು ನಮ್ ಜೋಳ ಐತ್ರಿ, ನಮ್ ದನಕ್ಕೆ ಸದ್ದ ಮೇವ್ ಹಾಕತ್ರಿ. ಕಾಲ್ಗೈ ರೂಪ ಇದು ಇದು ಕವಲಿ.
ಹೌದ್ ಹೌದ್. ಕೊತ್ತಂಬರಿನೂ ಎದ್ದದ್ರಿ.
ಹಾ ಐತ್ರಿ, ಕೊತ್ತಂಬರಿನೂ ಎದ್ದೈತಿ ಸರ್ ಈಗ.
ಹ್ಮ್ ಹ್ಮ್ ಹ್ಮ್.
ಇದು ಕಾಲ್ಗೈನೂ ಆಕತ್ರಿ, ನಮ್ ಕಿನಾಲ್ ಕವಲಿನೂ ಆಕತಿ, ನಮ್ ನೀರ್ ಹಾಸಕ್ ಕವಲಿನೂ ಆಯ್ತು, ನಮ್ ಬೆಳೆನೂ ಬತ್ತು.
ಹಾಂ. ಹೌದ್ ಹೌದ್.
ಎರಡ್ ಒಂದ್ರೊಳಗ್ ಎರಡ.
ಹಾಂ.
ಯಾಕಂದ್ರ ನಮಗ್ ಮನಸ್ಸಿತ್ತಂದ್ರ ಏನ್ ಬೇಕಾದ್ ಮಾಡ್ಬೋದು ಅಂತ ನೀವ್ ಅಂದಂಗ ಏನೆಲ್ಲಾನು ತಕೋಬಹುದು, ಜಾಗನ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶ ರೀ ಇದ.
ಹೌದು. ಹಾಂ ರೀ.
ಮತ್ ಯಾಕಂದ್ರ ನಮ್ದು ಇರೋದ ಒಂದ್ ಎಕರೆ ಇಪ್ಪತ್ತು ಗುಂಟೆ, ಆ ಇಪ್ಪತ್ತು ಗುಂಟೆದಾಗ ಇದ್ನ್ಯಾಕ್ ವೇಸ್ಟ್ ಮಾಡೋದು, ಈ ತರ ಮಾಡ್ತೀವಿ.
ಹೌದ್ ಹೌದ್.
ಇಲ್ಲಿ ಸೈಡ್ ಇನ್ನೂ ಕ- ನಾವ್ ಏನು ಓ ತಿರುಗಾಡಕ್ ದಾರಿ ಮಾಡಿರ್ತೀವಿ ಸರ.
ಓಡಾಡ್ಲಕ್ ದಾರಿ ಮಾಡ್ಕೊಂಡ್ರಿ.
ಇದ್ರ ಇದನ್ನ ಹಾಕ್ತಿವ್ರಿ, ಏನೋ ಈ ಸರ ಹಾಕಿಲ್ಲ ಇನ್ ಹಾಕ್ತಿವ್ರಿ, ಯಾವ್ದು ಸೌತೆ ರೀ.
ಹಾಂ ಹಾಂ ಬಳ್ಳಿ.
ಈ ಸೌತೆ ಬಳ್ಳಿ ಇದ್ರ ಗೋಟ ಈ ಪೈಪ್ ಜೊತೆನೇ ಇರ್ತೈತ್ರಿ ಇಲ್ಲಿ.
ಹಾಂ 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 ಹೌದು.
ನಮ್ಮ ಮನಿ ಪೂರ್ತಿ ಸೌತೆಕಾಯಿ ಆಗ್ತಾವ್ರಿ. ಹಿಂಗಾಗಿ ಒಂಥರ ಜಾಗ ವೇಸ್ಟ್ ಮಾಡಲ್ಲ ಸರ್ ಇಲ್ಲಿ.
ಹಾಂ ಹಾಂ
ಇದಾದ್ರೂ ನೋಡ್ರಲ್ಲ, ಇಲ್ಲಿ ಮೇವು ಕಟಾವ್ ಮಾಡಿದ್ವಿ, ಈಗ ಮತ್ತ್ ಸಿಗಾಕತೈತಿ ಜೋಳದ ಮೇವು ರೀ. ಈ ತರ ಬರ್ತೈತಿ ಸರ್ ಇದು.
ಹ್ಮ್ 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 ಹೌದು ಹೌದು.
ಯಾಕಂದ್ರ ವೇಸ್ಟ್ ಆಗಲ್ಲ ಜಾಗನೂ ರೀ. ನಮ್ ನೀರಿನ ಕವಲಿನೂ ಉಳಿತೈತ್ರಿ, ಮೇವು ಬರ್ತೈತಿ.
ಮೇವನ್ನ ಆಗ್ತೈತಿ. ಸರ್, ಈ ಒಂದೂವರೆ ಎಕರೆಯಲ್ಲಿ ಅಂದಾಜು ವರ್ಷಕ್ಕೆ ಸರಾಸರಿ ಆದಾಯ ಎಷ್ಟು ಪಡಿತೀರಿ ಸರ್?
ಆ ಸರ್, ವರ್ಷಕ್ಕೆ ಆದಾಯ ನಿಮ್ಗೆ ಹೇಳ್ಬೇಕಂದ್ರ ಒಂದು ಎರಡು ಹೆಚ್ಚು ಕಮ್ಮಿ ನಮ್ದು ಎರಡ್ ಲಕ್ಷ ಇಪ್ಪತ್ ಸಾವಿರ ಮೇಲ್ಪಟ್ಟಂತೂ ಬರ್ತೈತ್ರಿ.
ಹ್ಮ್ ಹ್ಮ್
ನಾವು ಬಂಡವಾಳ ಅಂತೂ ಹಾಕಂಗಿಲ್ರಿ ಇದಕ್ಕ, ಬಂದಿದೆಲ್ಲ ನಮ್ ಉತ್ಪನ್ನ ರೀ ಈಗ. ಯಾಕಂದ್ರ ನಾವ್ ಸ್ವತಃ ಮಾಡ್ತೇವ್ರಿ, ಮನೆಯವ್ರ ಮನೆಯವ್ರ ಕುಡ್ಕೊಂಡ್ ನಾಲ್ಕ್ ಜನ ಏನದವ್ರಿ ಮಾಡ್ತೇವ್ರಿ, ನಾಲ್ಕು ಜನರು ದುಡಿತೀವಿ, ಅದ್ರ ಉಳ್ದಿದ್ ಉತ್ಪನ್ನ ನಮ್ದ ಆಗ್ಬಿಡ್ತೈತ್ರಿ.
ಹ್ಮ್ ಹ್ಮ್
ಮತ್ತೆ ಯಾಕಂದ್ರ ನಾವ್ ಸರ್ಕಾರಿ ಗೊಬ್ಬರ ಆಗ್ಲಿ ಔಷಧ ಆಗ್ಲಿ ಬಾಳ ಅಪರೂಪ, ಒಂದ್ ಪರ್ಸೆಂಟು ಅಲ್ರಿ ಅಷ್ಟು ಉಪಯೋಗ ಮಾಡ್ತೀವಿ, ಅದಕ್ಕಿಂತಲೂ ಜಾಸ್ತಿ ಇಲ್ಲ. ಈಗ ಒಂದ್ ಎರಡ್ ವರ್ಷ ಮಾತ್ರ ಸಾವಯವಕ್ಕೆ ಬಂದ್ ನಿಂತೀವ್ರಿ.
ಹ್ಮ್ ಹ್ಮ್ ಎರಡು ವರ್ಷದಿಂದ ಏನು ಗೊಬ್ಬರ ಯೂಸ್ ಮಾಡಿಲ್ಲ?
ಹಿಂಗೆ ಹಾ ಗೊಬ್ಬರ ಯೂಸ್ ಮಾಡಿಲ್ಲ.
ಹ್ಮ್
ನಮ್ಗ್ ಉತ್ಪನ್ನ ವಾರ್ಷಿಕ ಆದಾಯ ಹೇಳೋದ್ರ ಒಳ್ಳೇದೈತ್ರಿ. ಒಂದ್ ಎಕರೆ ಇಪ್ಪತ್ ಗುಂಟೆ ಐತಿ, ಅದ್ರೊಳಗ ನಮ್ಮ ಹೇಳಿದ್ ಹೆಚ್ಚ ಅನಸ್ಬೋದ್ರಿ, ನಾವ್ ತಕ್ಕೊಳ್ಳೋ ಪದ್ಧತಿ ಐತಿ, ಅದರಿಂದ ತಕ್ಕೋತೀವ್ರಿ. ಹಿಂಗಾಗಿ ನಮ್ದು ವರ್ಷಕ್ಕೆ ವಾರ್ಷಿಕ ಆದಾಯ ಒಂದ್ ಎರಡ್ ಲಕ್ಷ ಇಪ್ಪತ್ ಸಾವಿರ ತನ ಅದು ಆಗಿರ್ಬೋದಲ್ಲಪ್ಪ, ಎರಡ್ ಲಕ್ಷ ಇಪ್ಪತ್ ಸಾವಿರ ತನ ಆಗೈತಿ ನೋಡ್ರಿ.
ಹ್ಮ್ ಹ್ಮ್ ಇಷ್ಟು ಕಡಿಮೆ ಭೂಮಿಯಲ್ಲೂ ನೀವು ದುಡ್ಡು ತೋರ್ಸಿರಿ ನೀವು.
ಹಾ ಏ ತೆಗಿಬೋದ್ರಿ, ತೋರ್ಸ್ಬೋದ್ರಿ, ತೋರ್ಸಾಕ ಅವಕಾಶ ಐತ್ರಿ.
ಹ್ಮ್.
ನಾವ್ ತೋರ್ಸಿದ್ವಿ ಅಂತ ಹೇಳ್ಕೋಬಾರ್ದು, ದೇವ್ರ ಕೊಟ್ಟ ವರದಿಂದ ನಾವ್ ದುಡ್ದಿವಿ ಮಾಡ್ಕೊಂಡಿವಿ ಸರ್.
ಸರ್, ನೀವು ನೀವೊಂದು ಹುದ್ದೆಯಲ್ಲಿ ಇದ್ಕೊಂಡು ಆ, ಇಷ್ಟೆಲ್ಲ ಮಾಡಿರಂದ್ರೆ ಆ, ನಿಮ್ ಕೃಷಿ ಪ್ರೀತಿ ಎಷ್ಟೈತಂತ ಗೊತ್ತಾಗ್ತದ. ಆ, ನೀವು ಕೃಷಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನಾನ್ ಕೃಷಿಕರಿಗೆ ಹೇಳಕ್ ಇಷ್ಟ ಪಡೋದು ಅಂದ್ರೆ ಏನು, ಯಾವುದೇ ಸಾಲ ಸೂಲ ಮಾಡದೆ ಭೂಮಿಯಲ್ಲಿ ಇದ್ಕೊಂಡು ಭೂಮಿಯಲ್ಲಿ ದುಡ್ದು ನಾವು ಭೂಮಿಯಲ್ಲಿ ಇರ್ತಾನ ನಮ್ ಜ ಮಕ್ಕಳ ಜೊತೆ ಇದ್ದು ನಾವ್ ಬೆಳೆದ್ರ ಏನ್ ಬೇಕಾದ್ ಸಾಧ್ಸಕ್ ಬರ್ತೈತಿ. ನಾ ಜನರಿಗೆ ನಮ್ ರೈತರಿಗೆ ಹೇಳೋದಿಷ್ಟೇ, ಸಾಲ ಮಾಡ್ಬೇಡ್ರಿ, ಚೆನ್ನಾಗಿ ದುಡ್ರಿ, ಬೆಳಗ್ಗೆ ಜಲ್ದಿ ಹೇಳ್ರಿ, ಕೆಲ್ಸ ಮುಗಿಸ್ಕೊಂಡ್ ನೀವ್ ಬೇಕಾದ ಕೆಲ್ಸಕ್ ಹೋಗ್ರಿ, ಒಳ್ಳೇದಾಕತಿ ಅಂತ ಹೇಳಕ್ ಇಷ್ಟ ಪಡ್ತೀನಿ ಸರ್ ಇದ್ರಾಗ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ಆ, ಸರ್ಕಾರಿ ವೃತ್ತಿಯಲ್ಲಿ ಇದ್ದುಕೊಂಡು ಕೂಡ ಆ, ಮನೆಯವರೆಲ್ಲ ಒಟ್ಟುಗೂಡಿ ಒಂದು ವಿಶೇಷವಾದಂತ ತೋಟನ ಅತಿ ಕಡಿಮೆ ಜಾಗದಲ್ಲಿ ಆ, ಹಲವಾರು ಬೆಳೆಗಳನ್ನ ಬೆಳ್ಕೊಂಡು ಉತ್ತಮವಾಗಿ ನಿರ್ವಹಣೆ ಮಾಡ್ಕೊಂಡಿದ್ದಾರೆ. ವಿಶೇಷವಾಗಿ ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಂಡು ಸ್ವತಃ ಅವರು ಬೆಳೆದಂತ ಬೆಳೆಯನ್ನ ಮಾರುಕಟ್ಟೆಯಲ್ಲಿ ಅವರೇ ಖುದ್ದಾಗಿ ಮಾರುವಂತ ವ್ಯವಸ್ಥೆಯನ್ನ ಮಾಡಿಕೊಂಡು ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಅವರು ಮಾಡೋದಲ್ಲದೆ ಇತರ ರೈತರಿಗೂ ಆ, ಮಾದರಿಯಾಗಿದ್ದಾರೆ. ಇಂಥ ವಿಶೇಷವಾದಂತ ಆ, ನೌಕರಸ್ಥ ರೈತರಿಗೆ ಭೇಟಿಯಾಗಿ ತುಂಬಾ ತುಂಬಾ ಖುಷಿ ಆಯ್ತು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಇವತ್ತಿನ ದಿವಸ ರೈತರೇ ಸರಿಯಾಗಿ ನಿರ್ವಹಣೆ ಮಾಡಕ್ ಆಗೋದಿಲ್ಲ, ಹಲವಾರು ಕಷ್ಟ ಪಡ್ತಾ ಇರ್ತಾರೆ. ಅಂಥದ್ರಲ್ಲಿ ನೌಕರಿನ ಮುಗು- ನೌಕರಿ ಮಾಡೋದ್ರ ಜೊತೆಗೆ ಬೆಳಗ್ಗೆ ಸಾಯಂಕಾಲ ಮತ್ತು ರಜಾ ದಿನಗಳಲ್ಲಿ ಕೃಷಿ ಮಾಡಿಕೊಂಡು ಆ, ಒಂದು ಆ, ಉತ್ತಮ ರೈತರು ಎನಿಸ್ಕೊಂಡಿದ್ದಾರೆ. ಆ, ಇಂಥ ವಿಶೇಷ ವ್ಯಕ್ತಿಯನ್ನ ಭೇಟಿಯಾಗಿದ್ದು ನಿಜವಾಗ್ಲೂ ನಮ್ಮ ಪುಣ್ಯನೇ.
ತುಂಬಾ ತುಂಬಾ ಧನ್ಯವಾದಗಳು ಸರ್. ಮತ್ತೊಮ್ಮೆ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವ್ರು ಮಾಡುತ್ತಿರೋ ಪದ್ಧತಿ ಎಲ್ರಿಗೂ ಅನುಕೂಲ ಆಗ್ಲಿ. ಮತ್ತು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.